ಈ ದೇವಸ್ಥಾನದ ಬಾಗಿಲನ್ನು ಎಂದೂ ಮುಚ್ಚೋದಿಲ್ಲ. ಈ ದೇವರ ಶಿಸ್ತಿನ ಅಥವಾ ಇದ್ರ ಬಗ್ಗೆ ನೀವು ಮೊದಲೇ ತಿಳ್ಕೊಂಡಿರ್ತೀರಿ, ಯಾವುದು ಹೆಂಗೆ ಅಂತ.
ಹ್ಞೂ ಈಗ ಅಲ್ಲಿ ಒಳಗಡೆ ಹೋಗ್ಬೇಕಂದ್ರೆ ಸ್ನಾನ ಮಾಡೇ ಹೋಗ್ತೀವಿ ನಾವು.
ಕೆಲಸ ನಾವು ಮುಳುಗಿಸ್ಕೊಂಡ್ರೆ ನಮ್ಗೆ ಆ ಥರ ಮನೆ ಕಡೆ ಯೋಚನೆ ಬರಲ್ಲ.
ನಮ್ಮ ಶ್ರೀರಾಮಂಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ನೀವು ಬಂದು ಈ ಇವನ ಸನ್ನಿಧಿ ನೀವು ಬಂದು ಅವನ ಒಂದು ಆಶೀರ್ವಾದ ತಗೊಂಡು ನಿಮ್ಮ ಕೈಲಾದ ಸಹಾಯ ಮಾಡುವಾಗಿಂತ ನಮ್ಮ ಟ್ರಸ್ಟ್ ಕಡೆಯಿಂದ ಮತ್ತೆ ನಮ್ಮ ದೊಡ್ಡಮಾರ್ಗನಹಳ್ಳಿ ಗ್ರಾಮದ ಕಡೆಯಿಂದ ನಾವು ಕೇಳ್ಕೊಂತ ಇದ್ದೀವಿ.
ಏನು ಗೌರ್ಮೆಂಟ್ ಜಾಬ್ ತಗೊಳ್ಬೇಕು ಅಥವಾ ಇನ್ನೇನು ಅನಿಸ್ಲಿಲ್ಲ ನಿಮಗೆ?
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ವೀಕ್ಷಕರೇ ಮತ್ತೊಮ್ಮೆ ನಮಸ್ಕಾರ. ನಾನು ದೊಡ್ಡಮಾರ್ಗನಹಳ್ಳಿ ಅಂದರೆ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಮಾಯಸಂದ್ರ ಹೋಬಳಿ. ಇಲ್ಲಿ ದೊಡ್ಡಮಾರ್ಗನಹಳ್ಳಿಯಲ್ಲಿ ಶ್ರೀ ರಾಮದೇವರ ದೇವಸ್ಥಾನ ಸುಮಾರು ಎರಡು ಕೋಟಿಗಳ ವೆಚ್ಚದಲ್ಲಿ, ಗ್ರಾಮ ಸ್ವಲ್ಪ ದೊಡ್ಡದೇ, ಬಟ್ ಎರಡು ಕೋಟಿಯ ವೆಚ್ಚದಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡುವ ಒಂದು ಸಂಕಲ್ಪ ಆ ಊರಿನ ಒಗ್ಗಟ್ಟನ್ನು ತೋರಿಸುತ್ತೆ. ಸೊ ಹಾಗೆ ಎರಡು ಕೋಟಿ ವೆಚ್ಚದ ದೇವಸ್ಥಾನವನ್ನು ಕಟ್ಟಬೇಕಾದ್ರೆ ಸಂಪೂರ್ಣ ಕಲ್ಲಿನಲ್ಲೇ, ಅಲ್ಲಿ ಇಟ್ಟಿಗೆ, ಸಿಮೆಂಟ್ ಯಾವುದೇ ರೀತಿಯ ಉಪಕರಣಗಳನ್ನು ಬಳಸುವುದಿಲ್ಲ. ಸೊ ಅಂತಹ ದೊಡ್ಡ ದೇವಸ್ಥಾನವನ್ನು ಕಟ್ಟಬೇಕು ಅನ್ನುವ ಸಂಕಲ್ಪ ಎಷ್ಟು ದೊಡ್ಡದೋ ಅದನ್ನು ಒಬ್ಬರಿಗೆ ವಹಿಸಿದ್ದಾರೆ, ಶಿಲ್ಪಿಗಳಿದ್ದಾರೆ, ಅವರು ಅದರ ಸಂಪೂರ್ಣ ಜವಾಬ್ದಾರಿ ತಗೊಂಡು ಅದನ್ನು ಮಾಡ್ತಿದ್ದಾರೆ. ಆ ಶಿಲ್ಪಿಗಳನ್ನು ನಾನು ಮಾತಾಡಿಸ್ತೀನಿ. ಈ ದೇವಸ್ಥಾನವನ್ನು ಎಷ್ಟು ಒಪ್ಪಿಕೊಂಡಿದ್ದಾರೆ ಅಥವಾ ಅವ್ರ ಕೆಲಸದ ವೈಖರಿ ಹೇಗಿರುತ್ತೆ, ಅವ್ರ ಬದುಕಿನ ಬಗ್ಗೆ ತಿಳ್ಕೊಳ್ಳೋಣ ಸ್ವಲ್ಪ. ಇದೊಂದು ಒಳ್ಳೆಯ ಸಮಯ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸುಮಂತ್.
ನಿಮ್ಮ ಹೆಸರು?
ಕಾರ್ತಿಕ್ ನಾಯ್ಕ್.
ಕಾರ್ತಿಕ್ ನಾಯಕ್.
ನಾಯ್ಕ್.
ಈ ನಿಮಗೆ ಎಷ್ಟು ವರ್ಷ?
Twenty eight.
ಇಪ್ಪತ್ತೆಂಟು ವರ್ಷ. ನಿಮಗೆ?
ನನಗೆ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು. ನಿಮ್ಗೆ ಇಪ್ಪತ್ತ್ಮೂರಾ? ಇದೇನು ಇದು ನನ್ನ ಸಮಸ್ಯೆ, ಇದು ನಿಮ್ಮ ಸಮಸ್ಯೆ ಅಲ್ಲ. ಇಪ್ಪತ್ತ್ಮೂರು ವಯಸ್ಸಾ? ಓಕೆ. ನಿಮ್ಮ ತಂದೆ ತಾಯಿ ಯಾವತ್ತಾದ್ರೂ ಅಂದಿದ್ದಾರೆ ಇದೇನೇ ನೀನು ಇಪ್ಪತ್ತೆಂಟು ಇದ್ದಂಗೆ?
ನಮ್ಮ ಫ್ಯಾಮಿಲಿ ಇರೋದೆಲ್ಲ ಇದೆ.
ತೊಂದರೆ ಇಲ್ಲ. ಈ ಈ ಇದು ಈ ಕಡೆ ಈ ಕೆಲಸವನ್ನು ಯಾವಾಗಲಿಂದ ಶುರು ಮಾಡಿರೋದು ನೀವು? ನೀವು ಯಾವ ವಯಸ್ಸಿಂದ?
ನಾವು ನನ್ನ ನಾನೀಗ ಬಂದು ಏಳು ವರ್ಷ ಆಯ್ತು, ಇಪ್ಪತ್ತನೇ ವರ್ಷಕ್ಕೆ ಬಂದಿದ್ದೆ ನಾನು ಕೆಲಸಕ್ಕೆ.
ಏಳು ವರ್ಷ ಆಯಿತು.
ಹ್ಞೂ, ಏಳರಿಂದ ಎಂಟು ವರ್ಷ.
ಇದೇನು ನಿಮ್ಮ ಪೂರ್ವಜರು ಯಾರಾದರೂ ಇದ್ದರೆ ಈ ಕೆತ್ತನೆ ಕೆಲಸ?
ಇಲ್ಲ ಇಲ್ಲ ಇಲ್ಲ, ನಮ್ಮ ರಿಲೇಟಿವ್ಸ್ ಎಲ್ಲ ಇದನ್ನೇ ಮಾಡ್ತಾ ಇರೋದು.
ಇಲ್ಲ,
ಹ್ಞೂ,
ಮಾಡ್ತಿರೋದಾ? ಹೌದಾ? ಈ ಈಗ ಈಗ ಆಯಿತು. ಒಂದು ಏನು ಓದಿದ್ದೀರಾ ನೀವು?
ನಾನು ಸೆಕೆಂಡ್ ಪಿ ಯು ಆಗಿದೆ.
Second P U.
ಹ್ಞೂ,
ಏನು ಗೌರ್ಮೆಂಟ್ ಜಾಬ್ ತಗೊಳ್ಬೇಕು ಅಥವಾ ಇನ್ನೇನು ಅನಿಸ್ಲಿಲ್ಲ ನಿಮಗೆ?
ಇಲ್ಲ, ಇದರಲ್ಲಿ ಸ್ಯಾಲ್ರಿನೂ ಒಳ್ಳೇದಿದೆ, ಪರವಾಗಿಲ್ಲ.
ಹಾಂ, ಯಾಕೆ ನಾನು ಈ ಪ್ರಶ್ನೆ ಕೇಳಿದೆ ಅಂದರೆ, ಈ ಕೆಲಸ ಒಳಗಡೆ ಏನು ಅಂತ ನಿಮಗೆ ಗೊತ್ತು ಅಥವಾ ತಿಳ್ಕೊಂಡಾಗ ನಮಗೂ ಗೊತ್ತಾಗ, ಮೇಲ್ನೋಟಕ್ಕೆ ಇದು ಒಂಥರ ನಿಮಗೂ ಅನುಭವಕ್ಕೆ ಬಂದಿರುತ್ತೆ, ಕತ್ ಕೆತ್ತನ ಕೆಲಸ ಇದು ಹೆಂಗಪ್ಪ ಏನು ಅಂತ.
ಏನು? ಹ್ಞೂ ಹ್ಞೂ
ಸೊ ನೀವು ಹೇಳಿ, ಒಬ್ಬ ಜೀವನ ನಡೆಸ್ಲಿಕ್ಕೆ, ಒಂದು ಸಂಸಾರ ನಡೆಸ್ಲಿಕ್ಕೆ ತೊಂದರೆ ಇಲ್ಲ?
ಹಾಂ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದರೆ ಇಲ್ಲ
ಒಂದಲ್ಲ ಎರಡು ಸಂಸಾರ ನಾವು ಮಾಡಿ ಮಾಡ್ಬೋದು ಸಂಬಳದಿಂದ.
ಅಂದರೆ ಒಂದೇ ಕುಟುಂಬದಲ್ಲಿ ತುಂಬ ಜನನೂ ಸಾಕಬಹುದು ಅಂತ, ಎರಡು ಸಂಸಾರ ಅಂದ್ರೆ ಹಂಗೆ ಅಲ್ವಾ?
ಹ್ಞೂ,
ಓಕೆ. ನಿಮ್ಮ ತಂದೆ ಏನು ಮಾಡ್ಕೊಂಡಿರೋದು?
ಇಲ್ಲ, ಅವರಿಲ್ಲ, ಎಕ್ಸ್ಪೈರ್ ಆಗಿದ್ದಾರೆ.
ಎಕ್ಸ್ಪೈರ್ ಆಗಿದ್ದಾರೆ. ಓಕೆ. ನಿಮಗೆ ಮದುವೆ ಆಗಿದೆಯಾ?
ಮದುವೆನೂ ಆಗಿಲ್ಲ.
ಇನ್ನೂ ಆಗಿಲ್ಲ. ಓಕೆ. ಇದನ್ನು ಈ ಪ್ರಾಜೆಕ್ಟಿಗೆ ನಿಮ್ಮ ಯಾರೋ ಮೇಲಿನವರು ಹಾಕಿದ್ದ ಅಥವಾ ಇದು ನಿಮ್ಮ ಆಯ್ಕೆ ಆಗಿರುತ್ತಾ ಇಲ್ಲಿಗೆ ಬರೋದು?
ಇಲ್ಲ, ನಮ್ಮ ಓನರ್ ಬೇರೆ ಇದ್ದಾರೆ.
ಅದು ಅದನ್ನು ಕೇಳಿದೆ.
ಹಾಂ, ನಾವಿಲ್ಲಿ ಲೇಬರ್ಸು.
ಅವ್ರು ನಿಮ್ಮನ್ನು ಇಲ್ಲಿ ಲೇಬರ್ಸು.
ಹ್ಞೂ, ವ- ಗಣಪತಿ ನಾಯ್ಕ್ ಅಂತ ಹೇಳಿ, ಮತ್ತು ಅಶೋಕ್ ನಾಯಕ್ ಅಂತಿದ್ದಾರೆ.
ಗಣಪತಿ ನಾಯಕ್. ಓಕೆ
ಅವರಿಬ್ಬರು ಸೇರಿ ಮಾಡಿಸ್ತಾ ಇರೋದು.
ಓಕೆ.
ಇದ್ರು ಅವ್ರು ಇವಾಗ ಬೆಳಿಗ್ಗೆನೇ ಹೋದ್ರು ಅವರು ಆ ಕಡೆ ಹೊರಸಂದ್ರ.
ಹಾಂ
ಇನ್ನು ಇನ್ನೂ ಮೂರ್ನಾಲ್ಕು ಸೈಟ್ ಇದೆ, ಆ ಕಡೆ ಹೋಗ್ತಾರೆ, ಈ ಕಡೆ ಬರ್ತಾ ಇರ್ತಾರೆ.
ಹಾಂ ಹಾಂ. ಇಲ್ಲಿವರೆಗೂ ನಿಮ್ಮ ಇದರಲ್ಲಿ ಎಷ್ಟು ದೇವಸ್ಥಾನಗಳಲ್ಲಿ ನೀವು ಭಾಗವಹಿಸಿದ್ದೀರಿ?
ನಂದೊಂದು ಹತ್ತು ಹನ್ನೆರಡು ದೇವಸ್ಥಾನ ಆಗಿರ್ಬೋದು, ಅಂದರೆ ಕೆಲಸ ಮಾಡಿಸಿದ್ದು ಮಾಡಿದ್ದು ಹ್ಞೂ ಬೇರೆ ಬೇರೆ ಓನರ್ ಹತ್ರ.
ಮಾಡಿದ್ದು. ನೀವು ನಿಜವಾಗ್ಲೂ ಇದೊಂದು ಅನುಗ್ರಹ ಅಂತ ನೀವು ಭಾಗವಹಿಸ್ತೀರಾ?
ಹ್ಞೂ, ಖಂಡಿತ.
ಹೌದಲ್ಲ?
ಹ್ಞೂ
ನಾನು ಅದಕ್ಕೆ ಹೇಳಿದೆ, ಯಾಕಂದ್ರೆ ಈಗ ಮುಂದೆ ಸಾವಿರ ಜನ ಬಂದು ಯಾರು ಕೈ ಮುಗೀತಾರಲ್ಲ, ಅದು ನೀವೇ ಮಾಡಿದ್ದು.
ಹ್ಞೂ, ಹೌದು.
ನಾವೊಂದು ಫ್ಯಾನ್ ಕೊಡ್ಸಿರ್ ನಾನು ಕೊಡ್ಸಿದ್ದು ಅಂತ ಹಿಂಗೆ ಕೆತ್ತಿರೋರೇ ಇಲ್ಲಿದ್ದಾರೆ. ನಿಮಗೆ ಅದ್ರ ಬಗ್ಗೆ ಖುಷಿ ಇದೆಯಲ್ಲ?
ಅದು ತುಂಬ ಖುಷಿ ಆಗುತ್ತೆ. ಬೇರೆ ಕಡೆ ಎಲ್ಲ ಹೋದಾಗ ನೋಡ್ತೀವಲ್ಲ, ನಾವು ಮಾಡಿದ ದೇವಸ್ಥಾನ, ನಾವು ಕೆಲಸ ಮಾಡಿದ್ದೀವಿ ಅಂತೇಳಿ ಖುಷಿ ಇರುತ್ತೆ.
ಓ ವಾವ್, ಸೂಪರ್. ಯಾಕಂದ್ರೆ ನಮಗೆ ಇದರಲ್ಲಿ ನಮ್ಮ ಗುರುಗಳು ಒಂದು ಕಥೆನೇ ಹೇಳೋರು, ನೀವೊಬ್ಬ ಗರ್ಭಗುಡಿಯಲ್ಲಿರೋ ದೇವಸ್ ದೇವರು ಯಾರಿದ್ದಾರೆ ಗರ್ಭದಲ್ಲಿ, ಅದನ್ನು ನೀವು ಕೆತ್ತನೆ ಮಾಡಿದ್ದೀರಾ ಯಾವಾಗಾದರೂ?
ಹ್ಞೂ. ಇಲ್ಲ ಇಲ್ಲ, ಅದು ಮಾಡಿಲ್ಲ.
ಅದನ್ನು ಮಾಡಿಲ್ಲ. ಒಟ್ಟಿನಲ್ಲಿ ಆ ದೇವಸ್ಥಾನಕ್ಕೆ ನಿಮ್ಮದೊಂದು ಒಂದು ಚಿಕ್ಕ ಕಲ್ಲು ಕೆತ್ತಿದ್ರು ಅದರಲ್ಲಿ ನಿಮ್ಮ ಹೆಸರಿರುತ್ತಲ್ಲ,
ಆ ಮೂರ್ತಿಯನ್ನು ಬಿಟ್ಟು ಬೇರೆ ಎಲ್ಲ ಮಾಡ್ತೀವಿ ನಾವು.
ಮಾಡ್ತೀರಾ?
ಹ್ಞೂ. ಬಟ್ ಆ ಕಲೆ ಇನ್ನು ಕಲಿಬೇಕನ್ನೋ ಆಸೆ, ಅದಕ್ಕೆ ಸ್ವಲ್ಪ ಶಿಸ್ತು ಜಾಸ್ತಿ ಬೇಕು ಇನ್ನು.
ಹಾಂ. ಓ ಹೋ ಹೋ, ಅದಕ್ಕೂ ಸ್ವಲ್ಪ ಮೈ ಮಡಿವಂತಿಕೆ ಹೆಚ್ಚು ಬೇಕು, ಅಂದರೆ ಇನ್ನು ತೊಡಗಿಸ್ಕೊಳ್ಳೋದು.
ಹ್ಞೂ ಹ್ಞೂ. ಇಲ್ಲಿ ಬರ್ ಇಲ್ಲಿ ಬರುವಾಗಲೂ ಸ್ನಾನ ಮಾಡ್ಕೊಂಡೇ ಬರ್ತೀವಿ.
ಹಾಂ,
ಏನಾದರೂ ಮಾಂಸಾಹಾರಿ ತಿಂದರೆ ಮಾತ್ರ, ನಾನ್ ವೆಜ್ ಏನಾದರೂ ತಿಂದರೆ.
ತಿಂದರೆ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ವೆಜ್ ಏನಾದ್ರು ತಿಂದರೆ ಹಂಗೆ ಬರ್ತೀವಿ. ಇನ್ನು ಸಂಜೆ ಸ್ನಾನ ಮಾಡೋದು.
ನಿಮ್ಮ ಮೂಲ ಊರು ಯಾವುದು?
ಮುರುಡೇಶ್ವರ.
ಮುರುಡೇಶ್ವರ.
ಹ್ಞೂ.
ಎಷ್ಟು ದಿವ್ಸಕ್ಕೊಮ್ಮೆ ಹೋಗ್ತೀರಾ ಬರ್ತೀರಾ?
ಟೂ ಮಂತ್ಸು ತ್ರೀ ಮಂತ್ಸು ಏನಾದರೂ ಎಮರ್ಜೆನ್ಸಿ ಅಥವಾ ಹಬ್ಬ ಹರಿದಿನಗಳಿದ್ದರೆ ಹೋಗ್ತೀವಿ.
ಹೋಗ್ತಾ ಬರ್ತೀರಾ?
ಹ್ಞೂ ಹ್ಞೂ.
ಅಪ್ ಅಪ್ಪ ಅಮ್ಮ ಅಪ್ಪ ಅಮ್ಮ ಅಪ್ಪ ಅಮ್ಮ ಯಾರ್ಯಾರು ಇರೋದು ಮನೆಯಲ್ಲಿ?
ಇದ್ದಾರೆ. ಹ್ಞೂ. ಅಮ್ಮ, ನಾನು, ತಮ್ಮ, ಅಣ್ಣ, ಅತ್ತಿಗೆ.
ಓಕೆ. ಬಟ್ ಈ ಕೆಲಸದ ಕಾರಣಕ್ಕೆ ಮಿಸ್ ಮಾಡ್ಕೊಳ್ತಿದ್ನಿ ಅಂತ ಏನು ಭಾವನೆ ಬರಲ್ವ ನಿಮಗೆ?
ಹಂಗೇನಿಲ್ಲ, ಎಲ್ಲ ನಮ್ಮ ಹುಡುಗರೇ ಇರ್ತಾರೆ. ಇಲ್ಲಿ ಕಮಿಟಿಯವರು ಚೆನ್ನಾಗಿದ್ದಾರೆ, ಇವರು ಮಾತಾಡ್ಸ್ತಾರೆ, ಬರ್ತಾರೆ, ತುಂಬ ಫ್ರೆಂಡ್ಲಿ ಆಗಿದ್ದಾರೆ.
ಇವರು ಹೌದಾ? ಹಾಂ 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 ಹಾಂ
ಏನು ಬೇಜಾರಾಗಲ್ಲ, ಏನೋ ನಮ್ಮೂರ ಥರನೇ ಫೀಲ್ ಆಗುತ್ತೆ.
ಅನಿಸುತ್ತೆ.
ಹ್ಞೂ
ನೀವು ಈ ಥರದ್ದು ಎಷ್ಟು ಊರು ಓಡಾಡ್ಕೊಂಬಂದಿರ್ತೀರಲ್ವ ನೀವು?
ಹ್ಞೂ. ಊರುಗಳು ತುಂಬ ಆಗಿದೆ.
ಸೊ ಊಟದ ವ್ಯವಸ್ಥೆ ಏನು ನಿಮಗೆ? ನೀವೇ ಮಾಡ್ಕೊಳ್ತೀರಾ ಅಥವಾ ಏನು?
ಹ್ಞೂ, ಭಟ್ರು ಇದ್ದಾರೆ, ನಮ್ಮ ಅಡುಗೆ ಭಟ್ರು ಇದ್ದಾರೆ.
ಇದ್ದಾರೆ.
ಹ್ಞೂ.
ಓಕೆ. ಇಲ್ಲಿ ನಾನ್ ವೆಜ್ಜು ತಯಾರು ಮಾಡ್ತೀರಾ ಅಥವಾ ಬೇರೆ ಕಡೆ ಇಲ್ಲೇ ಮಾಡ್ತೀರಾ?
ಅಲ್ಲ, ಇಲ್ಲಿ ಮಾಡ್ತೀವಿ ನಾವು. ಹ್ಞೂ ಹ್ಞೂ
ಓಕೆ. ಬಟ್ ಈ ದೇವರ ಶಿಸ್ತಿನ ಅಥವಾ ಇದ್ರ ಬಗ್ಗೆ ನೀವು ಮೊದಲೇ ತಿಳ್ಕೊಂಡಿರ್ತೀರಿ ಯಾವುದು ಹೆಂಗೆ ಅಂತ.
ಹ್ಞೂ. ಈಗ ಅಲ್ಲಿ ಒಳಗಡೆ ಹೋಗ್ಬೇಕಂದ್ರೆ ಸ್ನಾನ ಮಾಡೇ ಹೋಗ್ತೀವಿ ನಾವು.
ಹ್ಞೂ
ನಾನ್ ವೆಜ್ ತಿಂದಾಗಲೂ ಇಲ್ಲಿ ಸ್ನಾನ ಮಾಡೇ ಬರ್ತೀವಿ, ಕಂಪೌಂಡ್ ದಾಟಬೇಕಂತ ಹೇಳಿದ್ರೆ.
ಹ್ಞೂ
ಇನ್ನು ವೀಕ್ಲಿ ಒಂದು ಎರಡು ಟೈಮ್ ಮಾಡ್ತೀವಿ ನಾನ್ ವೆಜ್ಜು.
ಮಾಡ್ತೀರಿ. Okay okay. So ನಿಮ್ಮ ಊರ ಕಡೆ ಈ ಕೆಲಸ ಮಾಡಿದ್ರೆ ಅಥವಾ ಬಟ್ ಈ ಕಡೆನೇ ಮಾತ್ರ ನೀವು ಮಾಡಿರೋದು? ಹತ್ತು ಹನ್ನೆರಡು ದೇವಸ್ಥಾನ ಅಂತ ನೀವೇನು ಹೇಳಿದ್ರಿ?
ಇಲ್ಲ, ಮೈಸೂರಲ್ಲಿ ಮಾಡಿದ್ವಿ, ನಂಜನಗೂಡಲ್ಲಿ ಮಾಡಿದ್ವಿ, ಚಾಮರಾಜನಗರದಲ್ಲಿ ಮಾಡಿದ್ವಿ.
ಹ್ಞೂ
ಇಲ್ಲಿ ಈ ಕಡೆ ಈ ತಾಲೂಕಲ್ಲಿ ನಮ್ಮ ಈ ಓನರ್ಗಳದ್ದು ಹನ್ನೆರಡು ಹದಿಮೂರು ಕೆಲಸಗಳಾಗಿದೆ. ಇನ್ನೂ ಒಂದು ಆರು ಏಳು ರನ್ನಿಂಗ್ ಇದೆ, ಆಂಧ್ರದಲ್ಲಿದೆ.
ಹ್ಞೂ ಹ್ಞೂ. ಓ, ಈ ದೇವಸ್ಥಾನದ ಕೊನೆಯವರೆಗೂ ನೀವೇ ಇರ್ತೀರಾ ಅಥವಾ ಬದಲಾಗ್ತಿರ್ತೀರಿ?
ಇಲ್ಲ ಇಲ್ಲ, ನಾವೇ ಇರೋದೆ.
ನೀವೇ ಇರ್ತೀರಿ.
ಹ್ಞೂ
ಓ, ಈಗ ಇದು ಮುಗಿಯೋದು ಯಾವಾಗ ಅಲ್ಲಿವರೆಗೂ ನೀವು ಫಿಕ್ಸು.
ಹ್ಞೂ, ಇರ್ತೀವಿ ಇರ್ತೀವಿ.
ಓ, ಈಗ ನಿಮಗಿದು ಹೆಂಗೆ ಬರುತ್ತೆ ಅಂತ ಒಂದು ತಲೆಯಲ್ಲಿ ಒಂದು ಪ್ಲ್ಯಾನ್ ಇರುತ್ತೆ ನಿಮಗೆ ಆಲ್ರೆಡಿ
ಹ್ಞೂ,
ಪ್ಲ್ಯಾನು ಓನರ್ ಕೊಟ್ಟಿರ್ತಾರೆ.
ಕೊಟ್ಟಿರ್ತಾರೆ.
ಅವ್ರ ಅಳತೆಗಳನ್ನೆಲ್ಲ ಹೇಳ್ತಾರೆ.
ಅವ್ರು ಬಂದು ಅಳತೆಗಳು ಮತ್ತು ಕಲ್ಲು ಯಾವ ಥರ ಡಿಸೈನ್ ತೆಗಿಬೇಕು, ಯಾವ್ಯಾವ ರೀತಿಲಿ ಏನೇನು ಮಾಡಬೇಕು ಅಂತೆಲ್ಲ ಹೇಳೋಗಿರ್ತಾರೆ.
ಹ್ಞೂ
ಅಕಸ್ಮಾತ್ ಓನರ್ ಇಲ್ಲೇ ಇರ್ತಾರೆ, ಒಂದು ಸೈಟ್ ಜಾಸ್ತಿ ಇರೋದ್ರಿಂದ ಓಡಾಡ್ತಾ ಇರ್ತಾರೆ.
ಹ್ಞೂ
ಈಗ ಆಲ್ಮೋಸ್ಟ್ ಇದೆ ಕಲ್ಲಿಗೆಲ್ಲ ಡಿಸೈನು ಮತ್ತೆಲ್ಲ ಕೈಯಲ್ಲೇ ಬರೆದು ನಾವು ಡಿಸೈನ್ ರೆಡಿ ಮಾಡೋದು. ಇದು ಯಾವುದೇ ಒಂದು ಲ್ಯಾಪ್ಟಾಪಲ್ಲಾಗಲಿ ಹೋಗಿ ಯಾವುದೇ ನಾವು ತೆಗೆಸ್ಕೊಬರೋದಲ್ಲಿ ಆ ಥರ ಏನಿಲ್ಲ.
ಓ, ಮಿಷಿನ್ ಇಲ್ಲ.
ಆನ್ the paper ತಂದು ಡಿಸೈನ್ ಎಷ್ಟು ಯಾವ್ಯಾವ ಅಳತೆಗೆ ಯಾವ್ಯಾವ ಥರ ಡಿಸೈನ್ ಬೇಕು, ಯಾವ ಥರ ಮಾಡೋದು, ಯಾವ ಥರ ಬರುತ್ತೆ ಅಂತ ಡಿಸೈನ್ ಮಾಡಿಸಿ ಓನರು ಅದನ್ನು ತೆಗೆದು ಕೊಟ್ಬಿಟ್ಟು ಹೋಗ್ತಾರೆ.
ಹ್ಞೂ
ಈ ಥರ ಕಲ್ಲು ಈ ಥರ ರೆಡಿ ಮಾಡಬೇಕು ಅಂತ.
ಹ್ಞೂ
ಅದನ್ನು ನಾವು ಹಾಕ್ಕೊಂಡು ನಾವು ರೆಡಿ ಮಾಡಬೇಕು ಕಲ್ಲು.
ನೀವು ಎಷ್ಟು ವರ್ಷ ಟ್ರೈನಿಂಗ್ ತಗೊಂಡ್ರಿ?
ನಂದು ಜಾಸ್ತಿ ಇಲ್ಲ, ನಂದು ಇದು ಮೊದಲನೇ ವರ್ಷ. ಆದರೆ ಬೇಗ ಕಲಿತು ಬೇಗ ಕೆಲಸ ಕಲ್ತಿದ್ದೀನಿ.
ಆ ದೇವರ ಅನುಗ್ರಹ ಬಿಡಿ.
ಅನುಗ್ರಹ
ಹಾಂ, ಈಗ ಸಾಮಾನ್ಯವಾಗಿ ಇದಕ್ಕೆ ಒಂದು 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 ಓನರ್ ನಿಮ್ಮ ಹಿಂದೆ ಇಲ್ಲದೆ ನಿಮಗೆ ವಯಸ್ಸು ಹೋಗ್ಬಿಡ್ಬೇಕು ಅಂದರೆ ಅಷ್ಟು ಪರ್ಫೆಕ್ಷನ್ ಬರಲಿಕ್ಕೆ ಎಷ್ಟು ಸಮಯ ಬೇಕು?
ಇಲ್ಲ, ಇದು ಕಲ್ ಇನ್ನೂ ಕಲಿಬೇಕು.
ಕಲಿಬೇಕಣ್ಣ. ಇದರಲ್ಲಿ
ಇದು ಸಾಗರ ಇದು.
ಹಾ ಹಾ ಹದಿನೈದು ಇಪ್ಪತ್ತು ವರ್ಷ ಹದಿನೈದು ಇಪ್ಪತ್ತು ವರ್ಷ ಕಲ್ತವ್ರಿಗಾದ್ರೂ ಇನ್ನೂ ಬೇಕು ಕಲೀಲಿಕ್ಕೆ.
ಇದು ಡೆಡ್ ಎಂಡ್ ಅಂತ ಏನೂ ಇಲ್ಲ ಇದರಲ್ಲಿ.
ಏನೋ ಒಂದು ಮಿಸ್ಸು, ಏನೋ ಒಂದು ಮಿಸ್ಸು, ಇನ್ನೂ ಕಲಿಯೋದಿದೆ ಕಲಿಯೋದಿದೆ ಅಂತ.
ಹಾಂ ಹಾಂ
ಒಂದು ಒಂದು ನಾವು ಈಗ ಮಾಡ್ತಿರೋ ಕಲ್ಲಲ್ಲಿ ಒಂದೇ ಒಂದು ಇಂಚು ಕೂಡ ಏರುಪೇರಾದರೆ ಅದೊಂದು ಇಡೀ ಕಲ್ಲೇ ಹೋಗುತ್ತೆ ನಮಗೆ. ಒಂದು ಚೂರು ಹೆಚ್ಚು ಕಮ್ಮಿ ಆದರೆ ಒಂದು ಇಡೀ ಕಲ್ಲೇ ಹೋಗುತ್ತೆ.
ಓ,
ಅದೊಂದು ಜವಾಬ್ದಾರಿಯುತವಾಗಿ ಮಾಡ್ಕೊಬೇಕು.
ತಪಸ್ಸು ಮಾಡ್ದಂಗೆ ಇರಬೇಕು ಅದಕ್ಕೆ.
ತ ಹೌದು, ಕ್ಲೀನಾಗಿ ಮಾಡ್ತಾ ಇರೋದು ಅಂದ್ರೆ ಪೂರ್ತಿ ಗಮನ ನಮ್ಮದು ಕಲ್ ಕಡೆ ಇದ್ದರೆ ಓಕೆ.
ಹ್ಞೂ
ಅಕಸ್ಮಾತ್ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಕೂಡ ಒಂದು ಡಿಸೈನ್ ಹೋಗಿ ಇನ್ನೊಂದು ಥರ ಡಿಸೈನ್ ಆಗ್ಬಿಡುತ್ತೆ ಅದು ಲಾಸ್ಟು ತೆಗಿಬೇಕಾದ್ರೆ.
ಓ, ಮತ್ತು ಇಡೀ ಕಲ್ಲನ್ನು ನೀವು ಬದಲಾವಣೆ.
ಇಡೀ ಕಲ್ಲೇ ವೇಸ್ಟ್ ಅದು. ಮತ್ತು ನಾವು ಎಂತಕ್ಕೂ ಬಳ್ಸೋಕ್ಕಾಗಲ್ಲ. ಒಂದ್ಸಲ ಡಿಸೈನ್ ತೆಗೆದು ಅಕಸ್ಮಾತ್ ಹಾಳಾಗೋದ್ರೆ ಎಂತಕ್ಕೂ ಬಳ್ಸೋಕ್ಕಾಗಲ್ಲ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ಗಮನ ಕೊಟ್ಟು ಕೆಲಸ ಮಾಡಬೇಕು ಮಾಡಬೇಕು.
ಮಾಡಬೇಕು. ಹ್ಞೂ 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 ಈಗ ನಿಮ್ಮ ಯೋಜನೆಯಲ್ಲಿ ಇಲ್ಲಿ ತಂದಿರೋ ಕಲ್ಲು ಸಾಕ ಅಥವಾ ಇನ್ನೂ
ಇಲ್ಲ, ಇನ್ನೂ ಬೇಕು ಕಲ್ಲು.
ಇನ್ನು ಬೇಕು.
ಇನ್ನೂ ಬರ್ತವೆ?
ಇವಾಗ ಆಗಿ ಐವತ್ತು
ಇನ್ನೂ ಗೋಪುರ ಎಲ್ಲ ಇರೋದ್ರಿಂದ ಇನ್ನೂ ಬೇಕು ಕಲ್ಲು.
ಇನ್ನೂ ಬೇಕು, ಅಷ್ಟೇ ಆಗಿರೋದು.
ಪರ್ಸೆಂಟ್ ಅಷ್ಟೇ ಆಗಿರೋದು ಇನ್ನು. ಹ್ಮ್ ಇನ್ನು ಗೋಪುರಗಳಿವೆ.
ನೀವಿಬ್ಬರೇ ಮಾಡೋದಾ?
ಇಲ್ಲ, ಹುಡುಗರು ದೀಪಾವಳಿ ಅಂತ ಸ್ವಲ್ಪ ಜನ ಮನೆಗೆ ಹೋಗಿದ್ದಾರೆ. ನಾವು ಸದ್ಯ ಮನೆಗೆ ಹೋಗ್ಬಿಟ್ಟು ಬಂದಿರೋದ್ರಿಂದ ನಾವು ಕೆಲಸ ಮಾಡ್ತಾ ಇದೀವಿ.
ಓಕೆ, ಈಗ ನಾವು ಬರೋ ಮುಂಚೆ ಯಾವುದು ಮಾಡ್ತಿದ್ರಿ ನೀವು?
ನಾವು ಬರೋ ಮುಂಚೆ ಅದು ಕಳಶ ಕಳಶ ಹೊಡಿತಾ ಇದ್ವಿ.
ಓ, ಇದನ್ನು ಇದೊಂಚೂರು ಬನ್ನಿ ತೋರಿಸಿ.
ಹಾಂ ಹೌದು.
ಓ, ಇದಾ?
ಹಾಂ
ಓ ಹೋ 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 ಹೋ. ಈ ಕನ್ನಡಕ ಹಾಕೊಂಡಿರ್ತೀರಾ ನೀವು?
ಹೌದು, ಸೇಫ್ಟಿ ಪರ್ಪಸ್ಸಿಗೆ ಕಣ್ಣಿಗೆ ಧೂಳು ಅಥವಾ ಕಲ್ಲೇನೋ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಫುಲ್ ಕವರ್ ಮಾಡ್ಕೊಂಡಿರ್ತೀವಿ.
ಕನ್ನಡಕ, ಓಹೋ, ಕನ್ನಡಕ ಹಾಕೊಂಡಿರ್ತೀರಿ. ಒಂಚೂರು ವ್ಯತ್ಯಾಸ ಆದರೂ ಇದು ತೊಂದರೆ.
ಹೌದು, ಇದು ಯಾವುದೇ ರೀತಿ ವ್ಯತ್ಯಾಸ ಆದ್ರೂ ನಮ್ದು ಇಲ್ಲಿ ಇದು ಇದ್ರ ಮೇಲೆ ಕೂತ್ಕೊಳ್ಳುತ್ತೆ. ಇದು ಕಳಶ ಬಂದ್ಬಿಟ್ಟು ಇದ್ರ ಮೇಲೆ ಕೂತ್ಕೊಳ್ಳುತ್ತೆ.
ಓ
ಇದು ಹೆಚ್ಚು ಕಮ್ಮಿ ವ್ಯತ್ಯಾಸ ಆದ್ರೆ ಇದ್ರ ಮೇಲೆ ಕೂತ್ಕೊಂಡ್ರೆ ಒಂದು ಆ ಕಡೆ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಇದು ಕಳಶ ನಮಗೆ ಸರಿ ಸಿಗಲ್ಲ.
ಓ ಹೋ ಹೋ.
ಅಂದ್ರೆ ಮೇನ್ ಇದು ನೋಡಿ, ಇದನ್ನ ಸರಿ ಮಾಡೋಕ್ಕಿಂತ ಮುಂಚೆ ನಾವು ಇದನ್ನ ಸರಿ ಮಾಡ್ಕೊಬೇಕು.
ಇದನ್ನ
ಈ ಮೇನ್ ಮಟ್ಟ ಇದು ಕೆಳಗಡೆ ಇದೆಯಲ್ಲ, ಈ ಮೇನ್ ಮಟ್ಟ ನಾವು ಸರಿ ಮಾಡ್ಕೊಂಡ್ರೆ ಮಾತ್ರ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ.
ಓಕೆ.
ಇದು ಅದು ಎರಡು ಒಂದೇ ಥರ ಶೇಪಲ್ಲಿ ಇರಬೇಕು. ಇಲ್ಲ ನಮಗೆ ಕಲ್ಲು ಕೂತ್ಕೊಳ್ಳಲ್ಲ, ವೇಸ್ಟ್ ಆಗ್ಬಿಡುತ್ತೆ ಆ ಕಲ್ಲು.
ಹ್ಞೂ ಹ್ಞೂ ವೇಸ್ಟ್ ಆಗ್ಬಿಡುತ್ತೆ.
ಯಾವುದೇ ಕಾರಣಕ್ಕೂ ಯೂಸ್ ಮಾಡೋಕ್ಕಾಗಲ್ಲ.
ಓ ಹೋ ಹೋ.
ಮತ್ತೆ ಇದು ತುಂಬಾ ಇದ್ರ ಒಳಗಡೆ ಎಲ್ಲ ಡೀಪ್ ಆಗೆಲ್ಲ ತೆಗಿಬೇಕಾದ್ರೆ ಸ್ವಲ್ಪ ಕ್ಲೀನಾಗಿ ತೆಕ್ಕೊಬೇಕು.
ಹ್ಞೂ, ಹೌದು ಹೌದು, ಸೂಕ್ಷ್ಮ ಕಲೆಗಳು.
ಇಂಚಿಂಚು ಕೂಡ ಸ್ವಲ್ಪ ಇದು ಮಾಡಬೇಕು.
ಹ್ಞೂ, ಕುಸುರಿ ಕೆಲಸ ಥರ.
ಹೌದು,
ಓ ಹೋ. ಇದು ಮುಗೀತಾ ಇದು?
ಇದು ಇನ್ನೂ ಇದೆ, ಇನ್ನೂ ಒಂದು ನಾಲ್ಕು ಕಲ್ಲು ಹೊಡಿಬೇಕು ಅದು.
ಓಕೆ. ಈ ಈ ಥರದವು ಇನ್ನೂ ಎಷ್ಟು ಹೊಡಿಬೇಕು?
ಇನ್ನೂ ನಾಲ್ಕು ಹೊಡಿಬೇಕು.
ನಾಲ್ಕು ಹೊಡಿಬೇಕು.
ಇದು ಮೇನ್ ಕಲ್ಲು ಬಂದ್ಬಿಟ್ಟು ಮುಗ್ದಿದೆ, ಕಳಶ ಇನ್ನೂ ನಾಲ್ಕು ಹೊಡಿಬೇಕು.
ಹ್ಞೂ, ನಾಲ್ಕು ಹೊಡಿಬೇಕು. ಹ್ಞೂ ಹ್ಞೂ. ಈಗ ನಿಮ್ದು ಇದು ಮೊದಲನೇ ಕೆಲಸನಾ?
ಹೌದು, ನಂದು ಇದು ಮೊದಲನೇ ಕೆಲಸ. ನಾನು ಸ್ಟಾರ್ಟಿಂಗ್ ಬಂದಿರೋದು ಇಲ್ಲೇನೆ, ಇವಾಗ ಕಲ್ಲು ಹೊಡಿತಾ ಇರೋದು ಇಲ್ಲೇನೆ.
ಹೌದಾ? ಓ, ರಾಮನೇ ಸಿಕ್ಬಿಟ್ಟಿದ್ದಾರೆ ನಿಮಗೆ ಮೊದಲು.
ಹೌದು,
ಬಟ್ ಇದು ನಿಮ್ಮ ಆಯ್ಕೆಯಾಗಿರುತ್ತಾ ಅಥವಾ ಅವ್ರ ತಂದು ನಿಮ್ಮನ್ನು ಬಿಡೋದ?
ಇಲ್ಲ, ಈಗ ಆಯ್ಕೆ ಅಂತಂದ್ರೆ ಈಗ ಫ್ಯಾಮಿಲಿ ಪರ್ಪಸ್ ಅಂತ ಬಂದಾಗ ಏನಾದ್ರು ಒಂದು ಕೆಲಸ ಮಾಡಲೇಬೇಕು ಅಂತ ಬಂದಾಗ ಬಂದು ಒಂದು ಉದ್ಯೋಗ ಅಂತ ಬೇಕಾದಾಗ ಮನೆ ಕಷ್ಟಕ್ಕಾಗಿರ್ಬೋದು, ಏನಕ್ಕೆ ಆಗಿರ್ಬೋದು, ಒಂದು ಕೆಲಸ ನಾವು ಇಷ್ಟಪಟ್ಟು ನಮ್ಗೆ ಕೆಲಸ ಸಿಗ್ಲಿಲ್ಲ ಅಂದ್ರೆ ದೇವ್ರು ನಮ್ಗೆ ಯಾವ ತೋರ್ತಾನೆ ನಾವು ಆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ನಂಬಿ ನಾವು ಕೆಲಸ ಮಾಡ್ತಿರೋದು.
ನಿಮ್ಮ ಆಯ್ಕೆ ಇರಲ್ಲ ಇಲ್ಲಿ. ಹಾಂ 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 ಇದು ಬಹಳ ಮುಖ್ಯ. ಯಾವಾಗ ಬಯಸಿದ್ದು ಸಿಗಲ್ವೋ ಸಿಕ್ಕಿದ್ದನ್ನು ಇಷ್ಟಪಡೋದೇ ಧರ್ಮ ಅಂತ.
ನಾವು ಇಷ್ಟಪಟ್ಟು ಕೆಲಸ ಮಾಡ್ಕೊಂಡು ಹೋದ್ರೆ ಎಲ್ಲದರಲ್ಲೂ ನಮಗೆ ಒಂದು ಸಕ್ಸಸ್ ಸಿಗ್ಬೋದು ಅಂತ ನಮ್ಗೆ ಬಂದಿರೋದು.
ಓಕೆ, ನಿಮ್ಮ ಪೂರ್ವಜರು ಯಾರಾದರೂ ಇದ್ರಾ ಇಲ್ಲ?
ಅಂದರೆ ನಮ್ಮ ಮನೇಲಿ ನಮ್ಮ ಅಮ್ಮರ ತಮ್ಮ ಅವರೆಲ್ಲ ಮಾಡ್ತಿದ್ರು.
ಹಾಂ,
ಅಂದರೆ ನನಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್, ನಾನು ಡಿಪ್ಲೊಮಾ ಸಿವಿಲ್ ಇಂಜಿನಿಯರಿಂಗ್ ಮಾಡಿರೋದು, ಇಂಟ್ರೆಸ್ಟ್ ಇರಲಿಲ್ಲ.
ಓಹ್, ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದ?
ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಇಂಟ್ರೆಸ್ಟ್ ಇರಲಿಲ್ಲ.
ಹಾಂ,
ಅಂದರೆ ಸ್ವಲ್ಪ ಕಷ್ಟ ಅಂತ ಬಂದಾಗ ಏನೂ ಮಾಡೋಕ್ಕಲ್ಲ, ನಮಗೆ ಬೇಕಾಗಿದ್ದು ನಾವು ಚೂಸ್ ಮಾಡ್ಕೊಳಕ್ಕಾಗಲ್ಲ, ಮನೆಯವ್ರ ಕಷ್ಟನ ಅರ್ಥ ಮಾಡ್ಕೊಂಡು ನಾವು ಕೆಲಸ ಮಾಡಬೇಕಾಗಿರೋದ್ರಿಂದ ಕೆಲಸಕ್ಕೆ ನಾವು ಬಂದು ಸೇರ್ಕೊಂಡಿರೋದು.
ನಿಜ. ಅಲ್ಲ, ಇದೆಷ್ಟು ಪೂಜನೀಯವಾದ ಕೆಲಸ ಅಲ್ವೇ ಇದು?
ಹೌದು,
ಹಾಂ, ನಿಮಗೆ ಯಾವಾಗಾದರೂ ಸೀರಿಯಸ್ ಆಗಿ ಯೋಚನೆ ಮಾಡಿದ್ದೀರಾ, ನಾನು ಎಂಥ ಒಳ್ಳೆ ಕೆಲಸ ಮಾಡ್ತೀನಪ್ಪ ನಾನು?
ಯೋಚನೆ ಬಂದಿದೆ ಸರ್. ಅಂದರೆ ನಾವು ಹೊರಗಡೆ ಮೊದಲಿದ್ದಕ್ಕೂ ನಾವಿಲ್ಲಿ ಬಂದು ನಾವು ಕೆಲಸ ಮಾಡ್ತಾ ಇರೋದಕ್ಕೂ ನಮಗೆ ತುಂಬ ಡಿಫ್ರೆನ್ಸ್ ಇದೆ.
ಹೌದು. ಮತ್ತು ನೀವು ನೀವು ಶಿಲೆ ಮಾತ್ರ ಕೆತ್ತಲ್ಲ, ನೀವೇ ಒಂದು ಶಿಲೆ ಆಗಿರ್ತೀರಾ.
ಹೌದು
ಯಾಕಂದ್ರೆ ಇಲ್ಲೊಂದು ಏಕಾಗ್ರತೆ, ಇಲ್ಲೊಂದು ತಾಳ್ಮೆ, ಅಪ್ಪ ಅಮ್ಮನ ಬಿಟ್ಟು ದೂರ ಇರೋದು, ಇವೆಲ್ಲ ನಿಮ್ಮನ್ನು ಕೆತ್ತುತ್ತಾ ಇರ್ತವೆ.
ಹೌದು.
ನೀವೊಂದು ಶಿಲೆ ಆಗೋಗಿರ್ತೀರ.
ಇಲ್ಲ ಸರ್, ನಮ್ಗೆ ಆ ಥರ ಯೋಚನೆ ಬರಬಾರ್ದು. ನಾವು ಕೆಲಸ ನಾವು ಮುಳುಗಿಸ್ಕೊಂಡ್ರೆ ನಮ್ಗೆ ಆ ಥರ ಮನೆ ಕಡೆ ಯೋಚನೆ ಬರಲ್ಲ.
ಬರಲ್ಲ ಬರಲ್ಲ.
ನಾವಿಲ್ಲಿ ನಾವು ನೆಮ್ಮದಿಯಾಗಿದ್ರೆ ಮನೆಯವ್ರು ಅಲ್ಲಿ ಖುಷಿಯಾಗಿರ್ತಾರೆ.
ಯಾಕಂದ್ರೆ ನಿಮ್ಮ ಇಪ್ಪತ್ತ್ಮೂರನೇ ವಯಸ್ಸಿನವ್ರು ಹೊರಗಡೆ ಏನೇನೋ ಕೆಡಕು ಮಾಡ್ಕೊಂಡು ಬದುಕ್ತಾ ಇರೋ ಕಾಲ ಅಂಥದ್ರಲ್ಲಿ ನೀವು ಎಷ್ಟು, ಹೌದು ನಿಮಗೆ ದುಡಿತಾ ಇದ್ದೀರ ಹೌದು, ಬಟ್ ನೀವು ದಾರಿ ತಪ್ಪದೇ ಇರೋದಕ್ಕೆ ದೇವರು ನಿಮಗೊಂದೇನೋ ಕಾಯಕ ಕೊಟ್ಟು ಕಳಿಸಿದ್ದಾನೆ.
ಹೌದಣ್ಣ, ಖುಷಿ ಇದೆ.
ಹಾಂ, ಖುಷಿ ಇದೆಯಾ ಅದ್ರ ಬಗ್ಗೆ? ಹಾಂ
ಅಂದರೆ ನಮ್ಮ ಓನರ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ. ನಾವು ಅವ್ರ ಬಗ್ಗೆ ಹೇಳಬೇಕು.
ಹಾಂ ಹಾಂ
ಯಾಕಂದ್ರೆ ನಾನು ಸ್ಟಾರ್ಟಿಂಗ್ ಬಂದಾಗ ನನಗೆ ಇದ್ರ ಬಗ್ಗೆ ನನಗೆ ಗಂಧ ಗಾಳಿ ನನಗೆ ಏನೂ ಗೊತ್ತಿರಲಿಲ್ಲ ಇಲ್ಲಿ. ಅಂದರೆ ನಾನು ಮೊದಲನೇ ಕೆಲಸ ಮೊದಲು ಇಲ್ಲೇ ಬಂದಿದ್ದು ಅಂತ ಏನು ಇದ್ರ ಬಗ್ಗೆ ಏನು ಗೊತ್ತಿಲ್ಲದಿರೋ ಹುಡುಗನ ಬರೀ ನಾಲ್ಕು ತಿಂಗಳಲ್ಲಿ ನನಗೆ ರೆಡಿ ಮಾಡಿ ಈ ಥರ ಕಲ್ಲನ್ನ ಇದೇ ಥರ ತೆಗಿಬೇಕು, ಇದೇ ಥರ ಮಾಡಬೇಕು ಅಂತ ಹೇಳ್ಕೊಂಡು ಕೊಡೋಕ್ಕೆ ನಮ್ಮ ಸುಮಂತಣ್ಣವ್ರಾಗಿರ್ಬೋದು, ಇಲ್ಲ ನಮ್ಮ ಜೊತೆ ಒಂದು ನಾಲ್ಕೈದು ಜನ ಇದ್ದಾರೆ, ಗೋಪಾಲ್ ಮತ್ತು ಸಿದ್ದು, ಕುಮಾರ, ಪ್ರಶಾಂತ್ ಅಣ್ಣ, ನಾಲ್ಕೈದು ಜನ ಇದ್ದಾರೆ ನಮ್ಮವರು.
ಹ್ಞೂ ಓ ಹಾಂ ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಗೊತ್ತಿಲ್ಲದಿರೋ ಹುಡುಗನ ಈ ಮಟ್ಟಕ್ಕೆ ತಂದು ಇವತ್ತು ನಾನು ಅಲ್ಲಿ ಒಂದು ಕಲ್ಲು ಹೊಡಿತಾ ಇದ್ದೀನಿ ಅಂತಂದರೆ ಇದಕ್ಕೆ ನಮ್ಮ ಓನರ್ದೆಲ್ಲ ತುಂಬ ಹಿಂದೆ ಕೈ ಇದೆ ಅಣ್ಣ.
ಹ್ಞೂ ನೀವು ನೆನೆಸ್ಕೊಳ್ಬೇಕು, ನಿಮ್ಮ ಜೀವಿತಾವಧಿಯಲ್ಲಿ ನೀವು ಯಾವ ಮಟ್ಟಕ್ಕೆ ತಲುಪ್ತೀರೋ ಗೊತ್ತಿಲ್ಲ, ಅಥವಾ ಅಯೋಧ್ಯೆಗೆ ಏನೋ ಕೆತ್ತುಕೊಡೋ ಭಾಗ್ಯ ನಿಮಗೆ ಸಿಕ್ಕರು ಸಿಗ್ಬೋದು.
ಹೌದು
ಆದರೆ ನೀವು ಮೊದಲು ಶುರು ಮಾಡಿದ್ದು ದೊಡ್ಡಮನಹಳ್ಳಿಲಿ ಅಂತ, ರಾಮದೇವ್ರ ದೇವಸ್ಥಾನದಲ್ಲಿ ಅಂತ ನೀವೆಲ್ಲೋದ್ರೂ ನೆನೆಸ್ಕೊಳ್ಬೇಕಿದ್ನ.
ಹೌದು ಹೌದು ಹೌದು.
ಹಾಂ, ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ನಿಮ್ಮನ್ನು. ಮತ್ತು ನಿಮ್ಮ ಬಾಸ್ ಹೆಸರೇನಂದ್ರಿ?
ಗಣಪತಿ ನಾಯ್ಕ್ ಅಂತ
ಗಣಪತಿ ನಾಯಕ್. ಓ, ನೀವು ಅವ್ರ ಬಗ್ಗೆನೇ ಹೇಳಿದ್ದು ಕೆಲಸ ಕಲಿಸ್ಕೊಟ್ರು ಅಂತ.
ಅವ್ರ ಬಗ್ಗೆನೇ ಹೇಳಿದ್ದು, ಅವ್ರು ಅವ್ರ ಬಗ್ಗೆನೇ ಹೇಳಿದ್ದು.
ಓ
ಇನ್ನೊಬ್ರು ಇದ್ದಾರೆ ಅಶೋಕ್ ಅಂತ.
ಇನ್ನೊಬ್ರು ಇದು ಅಶೋಕ್ ಅಂತ ಇದ್ದಾರೆ.
ನೋಡಿ, ಅವ್ರಿಲ್ ಅವ್ರು ಇಲ್ದಾಗ ಅವ್ರ ಬಗ್ಗೆ ಹೇಳಿದ್ದಾರೆ ಅಂದ್ರೆ ಅವ್ರು ಎಂಥ ದೇವ್ರ ಮಂತ ಮನುಷ್ಯರು ಅಂತ.
ನಿಜ.
ಹಾಂ
ಮತ್ತು ಇನ್ನೊಂದು ಕಮಿಟಿಯವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಏನೇ ಒಂದು ಕ್ವಿಕ್ ರೆಸ್ಪಾನ್ಸ್, ಒಂದು ನೈಟ್ ಒಂದು ಒಂಬತ್ತು ಗಂಟೆಯಲ್ಲಿ ಹತ್ತು ಗಂಟೆ ಆಗಲಿ, ಒಂದು ಕರೆಂಟ್ ಸಮಸ್ಯೆ ಆಗಿರ್ಬೋದು, ಏನೇ ಇದ್ರೂ ಬಂದು ಬೇಗ ನಮಗೆ ಒಂದು ಪರಿಹಾರ ಮಾಡಿಕೊಡ್ತಾರೆ.
ಹಾಂ ಹಾಂ ಓ, ಅಂದರೆ ಈ ಊರಿನವರು
ಹಾಂ,
ಹಾಂ, ಕಮಿಟಿಯವರು ಇಲ್ಲಿದ್ದಾರೆ, ಇವರೆಲ್ಲರೂ ಕೂಡ ಒಂದು ರೆಸ್ಪಾನ್ಸ್ ಮಾಡ್ತಾರೆ, ಬೇಗ ರೆಸ್ಪಾನ್ಸ್ ಮಾಡ್ತಾರೆ.
ಕಮಿಟಿ. ಓಕೆ, ಅವರು ಸೂಪರ್.
ಒಂದು ನೀರಿನ ವ್ಯವಸ್ಥೆ ಆಗಿರ್ಬೋದು, ಒಂದು ಏನೇ ಒಂದು ಅವ್ರ ಮನೇಲಾದ್ರೂ ಫಂಕ್ಷನ್ಗಳಾಗಿರ್ಬೋದು, ಏನೋ ಅವ್ರ ಮನೆಯವರು ಅಂತ ಕರ್ಕೊಂಡು ನಮ್ಗೊಂದು ಇದು ಮಾಡೋದಾಗಿರ್ಬೋದು, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ.
ಓಹೋ, ಸೂಪರ್ ಸೂಪರ್.
ಏನು ಊರ್ ಕಡೆ ನೆನಪೇ ಬರಲ್ಲ ಈ
ಹಾಗೆ
ಊರ್ ಕಡೆ ನೆನ್ಪು ಬರಲ್ಲ, ಆ ಥರ ಚೆನ್ನಾಗಿ ನೋಡ್ಕೊಂತಾರೆ.
ಥರ ಸಿಕ್ಬಿಟ್ರೆ ನಮಗೆ.
ಹೌದು, ಇಲ್ಲಿ ಏನೋ ಊರ್ದಾದ್ರೆ ಮೋಸ್ಟ್ಲಿ ಇವತ್ತು ಸಂಜೆ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನ.
ಹೌದು
ಹೌದಾ?
ಹೇಳಿದ್ದಾರೆ, ಇನ್ವೈಟ್ ಬಂದಿದೆ.
ಇಲ್ಲ, ಎರಡು ದಿವಸ ಏನೇ ಇದ್ರು ಎರಡು ದಿವಸ ಮುಂಚೆನೇ ಹೇಳಿರ್ತಾರೆ ಬರಲೇಬೇಕು ಅಂತ.
ಹಾಂ
ನಮ್ಮ ಏನಾದ್ರು ಅಕಸ್ಮಾತ್ ಇಲ್ಲಿ ದೇವಸ್ಥಾನ ಭಾನುವಾರ ಸಂತೋಣ್ಣವ್ರು ಬರ್ತಾರೆ, ನಮ್ಮ ರಾಜಣ್ಣ ಅಂತ ಒಬ್ರು ಬರ್ತಿದ್ರು, ಅವ್ರಿಗೇನೋ ಹುಷಾರಿಲ್ಲ ಅಂತ ಸ್ವಲ್ಪ ದಿವಸದಿಂದ ಬಂದಿಲ್ಲ ರಾಜಣ್ಣನವರು, ಅವರು ಕೂಡ ಅಷ್ಟೇನೆ.
ಹಾಂ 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 ಅವ್ರಿಗೆ ಹುಷಾರಿಲ್ಲ. ಹಾಂ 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 ಹಾಂ
ಆಮೇಲೆ ನಮ್ಮ ಅಂದಾನಿಗೌಡರು, ಭೀಮಣ್ಣವರು, ಕೆಂಪಣ್ಣವರು ಎಲ್ಲ ಬಂದು ಬಂದು ನೋಡ್ಕೊಂಡು ಹೋಗ್ತಾ ಇರ್ತಾರೆ ಕೆಲಸನ. ಆಮೇಲೆ ನಮ್ಮ ಗೌಡ್ರು ಆಗಿರ್ಬೋದು, ಅವರು ಅಷ್ಟೇ ಬಂದಾಗ ಒಂದು ಒಳ್ಳೆ ರೀತಿಲಿ ನಮ್ಮನ್ನೆಲ್ಲ ಇದು ಮಾಡ್ಕೊಂಡು, ನಮ್ಮ ಇವರು ಈ ಅಣ್ಣವರು ಎಲ್ಲ ಒಂದು ಸಮ ಸ್ವಂತ ತಮ್ಮದಿರ ಥರ ನಮ್ಮನ್ನ ಇಲ್ಲಿ ನೋಡ್ಕೊಳ್ತಾ ಇದ್ದಾರೆ, ಸ್ವಂತ ತಮ್ಮದಿರ ಥರ ನಮ್ಗೆ ಇದು ಮಾಡ್ತಾ ಇದ್ದಾರೆ.
ಹಾಂ ಹಾಂ ನಿಜ ನಿಜ ನಿಜ. ಹೌದು, ಅವ್ರಿಗೆ ನೀವು ಕೆಲಸಗಾರಲ್ಲ, ಹಂಗೆ ಮಾಡಿದ್ದಾರೆ. ಹೌದು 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 ಹೌದು.
ಹೌದು, ನಮ್ಗೆ ಈ ಕೆಲಸ ಮಾಡೋಕ್ಕೆ ತುಂಬ ಖುಷಿ ಇದೆ.
ಹ್ಞೂ ಹ್ಞೂ
ಯಾವುದೇ ವಿಚಾರದಲ್ಲಾಗಿರ್ಬೋದು, ಒಂದು ಹಿಂದೆಗಡೆ ಬೆಂಬಲ ನಮ್ದು ನಮ್ಮ ಕೆಲಸ ವರ್ಕು ಅನ್ನೋಕ್ಕಿಂತ ಒಂದು ಕಮಿಟಿ ನಮ್ಗೆ ಹಿಂದೆಗಡೆ ಯಾವ ಥರ ಬೆಂಬಲ ಕೊಡ್ತಾರೆ ಅನ್ನೋದ್ರ ಮೇಲೆ ಕೆಲಸ ಯಾವತ್ತೂ ಡಿಪೆಂಡ್ ಆಗಿರುತ್ತೆ.
ಹ್ಞೂ ಹ್ಞೂ ಹೌದು.
ಅವ್ರು ಇವತ್ತು ನಮ್ಗೆ ಆ ಥರ ನಮ್ಮ ಕೆಲಸದ ಬಗ್ಗೆ ನಮ್ಗೆ ಇಂಟ್ರೆಸ್ಟ್ ಮಾಡಿ ಮಾಡ್ತಾ ಇದೀವಿ ಅಂತಂದ್ರೆ ಇವತ್ತು ಅವರೇ ಕಾರಣ. ಅವ್ರು ಮಾಡ್ತಿರೋದ್ರಿಂದನೇ ಕೆಲಸ ಇಷ್ಟೊಂದು ಬೇಗ ಆಗ್ತಿರೋದು.
ಹಾಂ ಆಗ್ತಿದೆ.
ಆಲ್ರೆಡಿ ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಆಗ್ತಾ ಬಂದಿದೆ, ಇನ್ನೊಂದು ಫಾರ್ಟಿ ಪರ್ಸೆಂಟ್ ಕೆಲಸ ಆದರೆ ಮುಗೀತು, ದೇವಸ್ಥಾನ ಕೆಲಸ ಮುಗಿಸ್ತೀವಿ ಬೇಗ.
ಓ, ಮುಗೀತು. ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ. ಬಹಳ ಖುಷಿಯಾಯ್ತು ನಿಮ್ಮ ಜೊತೆ ಮಾತಾಡಿ.
ಸರಿ,
ಹಾಂ, ದೇವ್ರು ಒಳ್ಳೇದು ಮಾಡಲಿ, ಶುಭವಾಗಲಿ, ಒಳ್ಳೇದಾಗಲಿ. ಇದೊಟ್ಟು ಇಲ್ಲಿ ಫುಲ್ ಕಾಣ್ತಾ ಇರೋ ಜಾಗ ಎಲ್ಲ ರಾಮದೇವರ ಗುಡಿಗೆ ಸಂಬಂಧಿಸಿದ್ದು.
ಹಾಂ, ರಾಮದೇವ್ರದೇ. ಹೌದೌದು.
ಓ
ನೋಡಿ ಇಲ್ಲಿ ಆ ಲಾಸ್ಟ್ ಈ ಮರ ಎಲ್ಲೈತೆ ಗುಂಪು, ಈ ಮರದ ಗುಂಪು ಇರೋವಷ್ಟು ಏಳು ಏಳುವರೆ ಎಕರೆ ಫುಲ್ಲು ದೇವಸ್ಥಾನದ ಇದ್ರದೆ.
ಹಾಂ ಹಾಂ ಇದು
ಇದು ಒಂದು ನಾವು ಇಲ್ಲಿ ಅದು ಮುಡಿ ಮುಡಿ ಮಾಡೋಕ್ಕೆ, ಮುಡಿ ಮಾಡಾದ್ಮೇಲೆ ಇಲ್ಲಿ ಬಂದು ಸ್ನಾನ ಮಾಡ್ಕೊಂಡು ಬಟ್ಟೆ ಚೇಂಜ್ ಮಾಡ್ಕೊಳಕ್ಕೆ.
ಬಟ್ಟೆ ಓ, ಇದು ಆಗಿನವ್ರು ಮಾಡಿರೋದು.
ಹ್ಞೂ ಅವಾಗಿನ ಹಾಂ ಹೌದು, ಹಿಂದಿನಿಂದಲ್ವಾ ಐತೆ.
ಓ, ಅದು ಮಂಡ್ಯಕ್ಕೆ ಮುಡಿ ಕೊಡೋಕ್ಕೆ.
ಹಾಂ, ಮುಡಿ ಕೊಡೋಕ್ಕೆ ಇಲ್ಲಿ ಬಂದು ಇಲ್ಲಿ ಹಾಂ ಬಟ್ಟೆ ಬದಲಾಯಿಸ್ಕೊಳೋದು, ಸ್ನಾನ ಮಾಡೋದು.
ಸೊ ಅಲ್ಲಿಂದ ಬಂದು ಇಲ್ಲಿ ಬಟ್ಟೆ ಬದಲಾಯಿಸ್ಕೊಳ್ಳೋಕೆ.
ಹ್ಞೂ ಇವಾಗ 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 ಇವರು ಐಟಮ್ ಮಡಿಕತ್ತಾ ಇದ್ದಾರೆ ಇದ್ರೊಳಗೆ.
ಈಗ ಸ್ವಲ್ಪ ಹೌದಾ?
ಇವಾಗ ಕೆಲಸ ಮಾಡೋರು ಐಟಮ್ಗಳು ಇಟ್ಕೋತಾ ಇದ್ದಾರೆ.
ಹಾಂ ಹಾಂ ನೋಡಿ ಹೇಗಿದೆ ಇಲ್ಲಿ ಆಗಿನ ಹಿರಿಯರ ಕಲ್ಪನೆ, ಇದು ಬಟ್ಟೆ ಬದಲಾಯಿಸ್ಕೊಳ್ಳೋಕೆ ಅಥವಾ ಸ್ನಾನ ಮಾಡಲಿಕ್ಕೆ. ಇಲ್ಲಿ ಮುಡಿ ಕೊಟ್ಟು ಬಂದವರು ಇಲ್ಲಿ ಬಟ್ಟೆ ಬದಲಾಯಿಸ್ಕೊಳ್ಳೋದು.
ಹ್ಞೂ ಹ್ಞೂ
ಎಲ್ಲ ಕೆತ್ತನೆ ಆಗಿರೋದು.
ಓ, ಇವೆಲ್ಲ ಕೆತ್ತನೆ ಆಗಿರೋದು,
ಹಾಂ, ಎಲ್ಲ ಕೆತ್ತನೆ ಆಗಿರೋದು ಇದೆಲ್ಲ ಫುಲ್ಲು ಹಾಕ್ಬಿಟ್ಟು ಅದಕ್ಕೆಲ್ಲ ನೋಡಿ ನಂಬರ್ ಕೊಟ್ಕೊಂಡಿದ್ದಾರೆ ರೇಟ್.
ಎಲ್ಲ ರೆಡಿ ರೆಡಿ ಆಗಿರೋದೆಲ್ಲ ಫುಲ್ ಕಲ್ ರೆಡಿ ಆಗಿರೋದು.
ಇವೆಲ್ಲ ರೆಡಿ ಆಗಿರೋ.
ಹಾಂ, ಎಲ್ಲ ರೆಡಿ ಆಗಿರೋದು ನೋಡಿ.
ಹ್ಮ್ ಹ್ಮ್ ಹ್ಮ್
ಇವಕ್ಕೆಲ್ಲ ಆ ಥರ ನಂಬರ್ ಹಾಕೊಂಡಿರ್ತಾರೆ ನೋಡಿ, ಒನ್ ಟೂ ಫೈವ್ ಹಿಂಗೆ ಹಾಕೊಂಡಿದ್ದಾರೆ ಅಲ್ಲಿ ರೆಡ್ಡು ರೆಡ್ಡು.
ಎಲ್ಲ ಹಾಕಿದ್ದಾರೆ. ಓ, ಇಲ್ಲ ಹಾಕಿದ್ದಾರೆ.
ಹಾಂ, ಅವರಿಗೆ ಅದು ಇಲ್ಲಿಗೆ ಬರಬೇಕು ಅಂತ ಒಂದು ಇದಿದೆ.
ಓಕೆ, ಯಾಕಂದರೆ ಸಾಮಾನ್ಯವಾಗಿ ದೇವಸ್ಥಾನಗಳನ್ನ ಕಿತ್ತಾದ ಮೇಲೆ ಇಂಥವೆಲ್ಲ ಮಾಡ್ಕೊಳ್ಳೋದು ರೆಡಿ, ಬಟ್ ಇಲ್ಲಿ ನಂಬರ್ ಹಾಕಿದ್ದಾರೆ.
ಹ್ಞೂ ಹಾಂ, ಮಾಡ್ತಾರೆ. ಹಾಂ ನೋಡಿ, ಆ ಥರ ನಂಬರ್ ಕೊಟ್ಕೊಂಡಿದ್ದಾರೆ.
ಓಕೆ, ಇಲ್ಲಿ ಹತ್ತೊಂಬತ್ತು, ಹಾಂ, ಇಲ್ಲಿ ಹದಿಮೂರು, ಅವ್ರಿಗೆ ಲೆಕ್ಕ ಸಿಗಲಿ ಅಂತ ಹಿಂಗೆ ಜೋಡಿಸ್ಕೊಂಡು ಜೋಡಿಸ್ಕೊಂಡು ಹೋಯ್ತಾ ಇರ್ತಾರೆ.
ಹ್ಞೂ ಹಾಂ, ಅವರಿಗೆ ಅವರಿಗೆ ಲೆಕ್ಕ ಯಾ ಹೆಂಗೆ ಜೋಡ್ಸ್ಕೊಂಡು ಜೋಡ್ಸ್ಕೊಂಡು ಅವ್ರಿಗೆ ಮೂರು ತಿಂಗಳು ಸಾಕಂತೆ.
ಹೌದಾ, ಜೋಡ್ಸೋಕೆ?
ಹ್ಞೂ, ಜೋಡ್ಸೋಕ್ಕೆ ಮೂರು ತಿಂಗಳು ಸಾಕಿಲ್ಲ ಅಂದರೆ ಅವರು ಕ್ರೈನ್ ತಂದು ನಿಲ್ಸ್ಕೊಂಡಿದ್ದಾಗ ಅವ್ರಿಗೆ ಲಾಸ್ ಆಯ್ತತೆ.
ಹಾಂ, ನಿಜ ನಿಜ ನಿಜ.
ಅದಕ್ಕೆ ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ರು ಅಂದರೆ ಒಂದು ಮೂರು ತಿಂಗಳು ಕ್ರೈನ್ ನಿಂತಿರ್ತದೆ, ಕ್ರೈನಾಗ ಎತ್ತಿ ಎತ್ತಿ ಇಡ್ತಾ ಇರ್ತಾರೆ, ಅವ್ರು ಫಿಕ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅವಾಗ ಅವರಿಗೆ ಸೇವ್ ಆಯ್ತತೆ.
ಹ್ಞೂ, ಹೋಯ್ತಾ ಸಂತೋಷ.
ಹ್ಞೂ
ಹೌದು ಹೌದು.
ಇದು ನೋಡಿ ಪೂರ್ತಿ ಸಹ ಅಲ್ಲಿಂದ ಏಕ
ಹ್ಞೂ ಹ್ಞೂ ಅಲ್ಲಿ
ಓ, ಇದು ಫುಲ್ಲು
ಫುಲ್ಲು ಅಲ್ಲಿಂದ ಇಲ್ಲಿಂದ ಏಕ ಫುಲ್ಲು
ಡೌನ್ ತನಕನೂ ಅಲ್ಲಿಂದ. ಹ್ಞೂ
ರಾಮದೇವ್ರ
ಆ
ಹಾಂ,
ಸಂಬಂಧಪಟ್ಟಿದ್ದು.
ದೇವಸ್ಥಾನಕ್ಕೆ ಸತ್ತು ಸೇರಿರೋ ಜಾಗ ಇದು.
ಓ
ಫಾರೆಸ್ಟ್ ಇತ್ತು, ಈಗ ಕ್ಲೀನ್ ಮಾಡಿಸಿದ್ದು.
ಇದು
ಹಾಂ,
ಇದು ಪೂರ್ತಿ
ಫುಲ್ ಎಲ್ಲ ಗಿಡ ಗಿಡ ಆಗ್ಬಿಟ್ಟಿತ್ತು.
ಹೌದು, ನೋಡಿದ್ದೆ ನಾನು, ಕ್ಲೀನ್ ಮಾಡಿದಾಗ ನೋಡಿದ್ದೆ.
ಈಗ ಒಂದು ಆರು ತಿಂಗಳಿಗೆ ಇದನ್ನೆಲ್ಲ ಫುಲ್ಲು ಹ್ಞೂ ಬೇಲಿ ಬಂದು ಅದೆಲ್ಲ ತೆಗಿಸ್ಬಿಟ್ಟು ಸುಮಾರು ಒಂದು ಹತ್ತು ಹದಿನೈದು ಜೆ ಸಿ ಬಿ ತಗೊಂಬಂದು
ಹಾಂ, ಅಯ್ಯೋ, ಮೊದಲು ಎಲ್ಲ ಬೇಲಿ. ಹೌದು. ಹಾಂ ಹಾಂ,
ಎಂಬತ್ತು ಸಾವಿರ ದುಡ್ಡಾಗಿದೆ ಕ್ಲೀನ್ ಮಾಡಕ್ಕೆ.
ಎಲ್ಲ ತೆಗಿಸ್ಬಿಟ್ಟು ಕ್ಲೀನ್ ಮಾಡ್ದು. ಹ್ಞೂ ಹ್ಞೂ ಇದೆಲ್ಲ ರೆಡಿ ಆಗಿರೋದೇ.
ಕ್ಲೀನ್ ಮಾಡೋಕ್ಕೆ. ಹಾಂ, ಇದು ಇದೇನು ಇದು ಇದು
ದೇವರು ಕುದುರೆ ಮೇಲೆ ಕುದುರೆ ಮೇಲೆ ದೇವರು ಇರೋದು.
ಇದು ಬಟ್ಟೆ ಚೇಂಜ್ ಮಾಡಕ್
ಇದು ಅವಾಗ ಆಮೇಲೆ ಅದನ್ನ ಕಟ್ಟಿದ್ರು.
ಹಾಂ ಹಾಂ ಹಾಂ
ಇದು ಫಸ್ಟ್ ಕುದುರೆ ಮೇಲೆ ಇದು ದೇವ್ರು ಇರೋದು.
ಕುದುರೆ ಮೇಲೆ.
ಇದು ಫಸ್ಟಿಂದ ಇದ್ದಿದ್ದು ಹಳೇದು.
ಹಾಂ, ಓ ಇದುವಾ?
ಹ್ಞೂ ಹ್ಞೂ ಅದು ಯಾವಾಗ ಕಟ್ಕೊಂಡಿದ್ರು ಅದು ನಮಗೆ ಗೊತ್ತಿಲ್ಲ ಗೊತ್ತಿಲ್ಲ ಅದು ಯಾವಾಗ ಕಟ್ಟಿದ್ದು ಅಂತ.
ಗೊತ್ತಿಲ್ಲ. ಹೌದು, ಮೋಸ್ಟ್ಲಿ ಇದು ಅದು ಹಂಗಿರ್ಲಿಕ್ಕಿಲ್ಲ ಅನ್ಸುತ್ತೆ ಇದು.
ಹಾಂ ಇಲ್ಲ, ಅವಾಗಲ್ದಲ್ಲ ಇದು, ಮಧ್ಯ ಮಧ್ಯೆ ಯಾವಾಗ ಮಾಡಿದ್ದಾರೆ, ಆದರೆ ನಮಗೆ ಗೊತ್ತಿಲ್ಲ ಅಷ್ಟೇ.
ಹೌದು ಹೌದು ಹೌದು, ಮಾಡಿದ್ದಾರೆ ಅನ್ಸುತ್ತೆ. ಇದು ಕುದುರೆದು.
ಹಾಂ, ಇದು ಒಂದು ಸ್ಟೆಪ್ ಆದಮೇಲೆ ಎರಡನೇ ಸ್ಟೆಪ್ ಇದು.
ಹ್ಞೂ
ಕುದುರೆ ಕೆಳಗಡೆ ಇದ್ದಿಲ್ಲ.
ಹ್ಞೂ ಈಗ ನೋಡಿ ಎಲ್ಲ ನಂಬರ್ ಕೊಟ್ಕೊಂಡು ಇಟ್ಟಿದ್ದಾರೆ. ಅದನ್ನು ಅವರು ಸೀರಿಯಲ್ ಮೇಲೆ ಸೀರಿಯಲ್ ಮೇಲೆ ಇಟ್ಕೊಂಡು ಹೋಯ್ತಾ ಇರ್ತಾರೆ.
ಹ್ಞೂ ಹ್ಞೂ ಹೌದು, ಇದು ಹದಿನಾಲ್ಕು ಹದಿನೆಂಟು ಹಿಂಗೆ ನಂಬರ್ ಕೊಟ್ಕೊಂಡಿದೆ.
ಹಾಂ, ನಂಬರ್ ಕೊಟ್ಕೊಂಡಿದ್ದಾರೆ. ಆ ಸೀರಿಯಲ್ ಮೇಲೆ ಇಟ್ಕೊಂಡು ಹೋದರೆ ಅವ್ರಿಗೆ ಕೆಲಸ ಈಸಿ ಆಗೋಯ್ತದೆ.
ಓ, ಅಡುಗೆ ಮನೇಲಿ ಸಾಸಿವೆ ಡಬ್ಬ ಜೋಡಿಸ್ದಂಗೆ ಜೋಡಿಸ್ಬಿಡ್ತಾರೆ ಈಗ.
ಹಾಂ, ಜೋಡಿಸ್ಕೊಂಡು ಹೇಳಿ ಅವ್ರು ಹೇಳಿದ್ದಾರೆ ಮೂರು ತಿಂಗಳು ಸಾಕು ಅವ್ರಿಗೆ.
ಬಿಡೋದು.
ಓ ಹೋ ಹೋ ಹೋ, ಭಾಳ ಹಿಂದ್ಗಡೆ ಚಿಕ್ಕ ಚಿಕ್ಕ ದೇವಸ್ಥಾನಗಳಿದಾವಲ್ಲ.
ಹಾಂ, ಇದೆ. ಅದು ಅದನ್ನು ಅದನ್ನು ಇವಾಗ ಅದನ್ನು ಹೊಸದಾಗಿ ಮಾಡ್ತಾ ಇದ್ದೀವಿ.
ಬಿಡ.
ಹ್ಞೂ, ಅದನ್ನು
ಹೌದಾ?
ಅದು ಸೇರ್ಸ್ಕೊಟ್ಟಿದ್ದು.
ಹಾಂ
ಅದು ಎಲ್ಲ ಒಟ್ಟಿಗೆ ಸೇರಿಸ್ಕೊಟ್ಬಿಟ್ಟಿದ್ದೀವಿ.
ಹಾಂ. ಇದಕ್ಕೆ ಯಾಕೆ ನೀವು ಫುಲ್ ಸುತ್ತು ಒಂದು ತಂತಿ ಬೇಲಿ ಹಾಕಿಲ್ಲ?
ಹಾಕಿದ್ದೀವಿ, ತಂತಿ ಬೇಲಿ ಹಾಕಿದ್ದು ಎಲ್ಲ ಕಿತ್ತೋಗಿದೆ, ಹಾಳಾಗ್ಬಿಟ್ಟಿದೆ.
ಕಿದೋಗ್ಬಿಟ್ಟಿದ್ಯಾ
ಅವಾಗ ಯಾರು ಸರಿಯಾಗಿ ಮಾಡ್ತಿಲ್ಲ, ಈಗ ಮಾಡ್ತಿರೋದೆಲ್ಲ.
ಹ್ಞೂ,
ಈಗ?
ಹಾಕಿದ್ದು
ಅವಾಗ ಫುಲ್ ಒಂದು
ಹಾಂ
ಹೋಗ್ಬಿಡೆ ತಂತಿ ಮೇಲೆ ಇತ್ತು
ಒಂದು ರೌಂಡು
ಹಾಂ
ನೋಡೆಲ್ಲ ಕಂಬ
ಏಳುವರೆ ಎಕರೆಗೂ ಇತ್ತು ಬೌಂಡ್ರಿ. ನೋಡಿ
ಹಾಂ ನೋಡಿ.
ಕಂಬಗಳು ಅವ ಹಳೆವು.
ಅಲ್ಲಿ ಇನ್ನೂ ಕಂಬ ಇದಾವೆ ನೋಡಿ.
ಅವು ಅವು ಓ, ಇಲ್ಲೂ ಒಂದೊಂದು ದೇವ್ರದ್ದು
ಹಾಂ,
ಹ್ಮ್ ದೇವ್ರು.
ವಿಚಾರ.
ಹ್ಮ್
ಇದು ಇವು ಇದು ರಾಮದೇವರ ಅಥವಾ ಇಲ್ಲೇನೋ ಬೇರೆ ಅದ?
ಅವ ರಾಮದೇವರಲ್ಲ, ಅವರ ಬಂಟ್ರುಗಳು ಅಂತ.
ಓ, ರಾ ಹನುಮಂತಂದು, ಲಕ್ಷ್ಮಣಂದು, ಸೀತೆದು.
ಹಾಂ ಹಾಂ, ಹಂಗೆ ಅವ್ರು ಆ ಥರ ಅವ್ರಿಗೂ ಬಂಟ್ರುಗಳು ಇವರು.
ಹಾ
ಹಾಂ, ಹ್ಞೂ,
ಹೌದು ಹೌದು ಹೌದು. ಹ್ಞೂ,
ಅವನ ಸಹಾಯಕರು ಅನ್ನಂಗೆ ಇವರು ಒಬ್ಬೊಬ್ಬರು ಎಲ್ಲ ಸುತ್ತಲೂ ಅಲ್ಲೊಂದು ಇಲ್ಲಿ ಮೂರು ಇದ್ದಾವೆ.
ಹೌದು ಹೌದು ಹೌದು. ಹಂಗಂದ್ರೆ ಎಲ್ಲೋ ಸುತ್ತ ಇಲ್ಲಿ ಸುತ್ತ ಹನುಮಂತಂದು ಏನೋ ಇರ್ಬೇಕಲ್ಲ ಹಂಗಾರೆ.
ಅಲ್ಲಿ ಊರೊಳಗಿದೆ ನಮ್ದು ದೇವರು.
ಅಲ್ಲಿಟ್ಬಿಟ್ಟಿದ್ದೀರಾ?
ಹ್ಞೂ, ಇಲ್ಲಿ
ಅಲ್ಲೊಂದು ಐತಲ್ಲ ಹನುಮಂತು, ಅದು ದೇವಸ್ಥಾನ ಕಟ್ತಾವ್ರಿ.
ಓ ಓ, ಅದು ಕಟ್ದವ್ರಾ?
ಅದು ಅದು ಕಟ್ತಾ ಇದ್ದಾರೆ. ಹೌದು, ಅದು ಕಟ್ತಾ ಇದೆ.
ಅದು ಕಟ್ತಾವ್ರಿ. ಅದು ಸ್ಟಾರ್ಟ್ ಆದ್ಮೇಲೆ ನಮ್ದು ಸ್ಟಾರ್ಟ್ ಆಗಿದೆ.
ಬಟ್ ಅದು ಇದಕ್ಕೆ ಸಂಬಂಧಿಸಿದ್ದಲ್ಲ ಅಲ್ವಾ?
ಇಲ್ಲ ಇಲ್ಲ.
ಅದು ಸ್ಟಾರ್ಟ್ ಆದ್ಮೇಲೆ ನಮ್ದು ಸ್ಟಾರ್ಟ್ ಆಗಿರೋದು.
ಓ ಓ, ಇಲ್ಲೂ ಬನ್ನಿ ನೋಡಿ, ಎಲ್ಲ ಬೆಳೆ ಬೆಳೆ ಬೆಳೆದು ಬಿಟ್ಟಿದ್ದಾವೆ.
ಹ್ಞೂ ಹ್ಞೂ
ಅಲ್ಲೇ ಐತೆ, ಕೀ ಕೊಡ್ಕಳ್ಸಿ ನೋಡ್ಲಾ.
ಒಂದೊಂದು ಅವಾಗೆಲ್ಲ ಹೆಂಗ್ ಇಟ್ಟಿದ್ದಾರೆ ನೋಡಿ.
ಹ್ಞೂ
ಅಲ್ಲ, ಇವೇ ಇಷ್ಟು ವರ್ಷ ಇರಬೇಕು ಅನ್ನೋ, ಈಗ ನೀವು ಕಟ್ತಿರೋದು ಇನ್ನು ಎಷ್ಟು ವರ್ಷ ಇರ ಆ?
ಹ್ಞೂ ಏನೋ
ಎಲ್ಲ ಕಲ್ಲಲ್ಲೇ.
ಅದು ನೋಡಿ ಅಪ್ಪ.
ಈಗ ಇದನ್ನು ಎಲ್ಲ ಫುಲ್ ಕಲ್ಲಾಗೆ ಮಾಮೂಲಿ ಅದೇ ಥರ ಎಲ್ಲ ಕೆತ್ತನೆ ಮಾಡಿ ಕೆತ್ತನೆ ಮಾಡಿ ಇದು ಇದು ಜಾಸ್ತಿ ಹೈಟ್ ಮಾಡಲ್ಲ, ಒಂದು ಏಳು ಅಡಿ ಹೈಟ್ಗೆ ಇದನ್ನೊಂದು.
ಹಾ ಹಾ, ಇದು ಸೇಮ್ ಹಂಗೆ ಬರುತ್ತೆ. ಹಾ, ಬಟ್ ಅವತ್ತಿಂದ ಏನು ಕಲ್ಪನೆ ಇದೆ ಅದನ್ನ ಹಾಗೆ ಉಳಿಸ್ಕೊಂಡಿದ್ರಿ.
ಹಾಂ, ಹಾಗೆ ಉಳಿಸ್ಕೊಂಡು ಹಾಗೆ ಚೇ ಹಾಂ ಹೌದು ಅಷ್ಟೇ.
ಒಂಚೂರು ಕಟ್ಟಡ ಚೆನ್ನಾಗಿ ಕಟ್ತಾ ಇದ್ದೀರಾ ಅಷ್ಟೇ.
ಅದು ಎಲ್ಲೆಲ್ಲಿರ್ಬೇಕು ಹಾಗಾಗೆ.
ಹೌದು ಹೌದು, ನಿಜ ನಿಜ.
ಈ ಆಲ್ಮರ ಇದು ಮೇನು.
ಯಾವ ದೇವಸ್ಥಾನ ಅಂದ್ರೆ ಇದು?
ಮಾಸ್ತಮ್ಮ ಗುಡಿ.
ಮಾಸ್ತಮ್ಮ. ಮಾಸ್ತಮ್ಮ. ಹಾ, ಈಗ ಮತ್ತೆ ನಾವು ಮುಖ್ಯ ದೇವಸ್ಥಾನದ ಹೆಬ್ಬಾಗಿಲಿಗೆ ಬಂದಿದ್ದೀವಿ. ಇದು ಹಿಂಗೆ ಈ ದೇವಸ್ಥಾನ ಹಿಂಗ್ ನೋಡ್ಲಿಕ್ಕೆ ಸಿಗೋದು ಇನ್ನೊಂದು ಆರು ತಿಂಗಳ
ಹಾಂ, ಇನ್ನೊಂದು ಇನ್ನೂ ಒಂದು ವರ್ಷ ಆಯ್ತತೆ.
ಇಲ್ಲ ಇಲ್ಲ,
ವರ್ಷ
ಇನ್ನೂ ಒಂದು ವರ್ಷ ಸಿಗುತ್ತೆ.
ಹ್ಞೂ, ಒಂದು ವರ್ಷ ಒಂಟೆ.
ನೋಡ್ಕೊಬೋದು.
ಇನ್ನೂ ಒಂದು ವರ್ಷ ಈ ಬಾಗಿಲು ಇನ್ನು ಹಿಂಗೆ ಇರುತ್ತೆ.
ಆ ಸೊ ಈ
ಆಮೇಲೆ ಬಾಗಿಲು ಮಾಡಂಗಿಲ್ಲ.
ಇದಕ್ಕೆ ದೇವ್ರಿಗೆ ಬಾಕ್ಲಿಲ್ಲ.
ಹಾ ನೋಡಿ, ಇನ್ನೊಂದು ಬಹಳ ವಿಶೇಷವಾಗಿ ಈ ದೇವಸ್ಥಾನದ ಬಾಗಿಲನ್ನ ಎಂದೂ ಮುಚ್ಚೋದಿಲ್ಲ.
ಹೌದು. ಹ್ಮ್
ನಾವು ಚಿಕ್ಕ ವಯಸ್ಸಿನ ನೋಡಿದ್ವಿ ಮತ್ತು ಇವರೆಲ್ಲ ಚಿಕ್ಕ ವಯಸ್ಸಿಂದ ನೋಡಿದ್ದಾರೆ.
ಹ್ಞೂ
ಏನ್ ಕಾರಣ ಏನು ಅಂತ ಅದಕ್ಕೆ ಏನು ಕತೆ ಇದೆಯಾ ಏನಾದ್ರು?
ಅದು ಹೌದು, ಒಂದು ಹಿನ್ನೆಲೆ ಇದೆ ಅದಕ್ಕೆ.
ಹಾ ಹೇಳಿ, ಅದಕ್ಕೆ ಹಿನ್ನೆಲೆ ಹೇಳ್ತಾರೆ.
ಅದು ಏನು ಅವಾಗ ಹಿಂದೆ ಪುರಾತನ ಇದು ಹೇಳ್ತಾ ಇದ್ದದ್ದು ನಾವು ಕೇಳಿರೋದು.
ಹಾ
ಅವನು ದೇವರು ಬಂದು ಹೋಗಕ್ಕೆ ಅವನಿಗೆ ಏನೋ ಒಂದು ಅಡೆತಡೆ, ಈ ಬಾಗ್ಲಿದ್ದಾಗ ಒಂದು ಅಡೆತಡೆ ಆಗೋದು. ಅವನು ಯಾವುದೋ ಒಂದು ಇದ್ರೊಳಗೆ ಬಂದ, ಅವಾಗ ಬಾಗ್ಲು ಅಡ್ಡ ಆಯಿತು.
ಹಾ ಹಾ
ಅವಾಗ ಏನು ಅವಾಗ ಒದ್ದಿದ್ದು ಬಾಗ್ಲು, ಅವಾಗ ಹಿಂದೆ ಯಾವಾಗ ಪುರಾತನ ಕಿತ್ಕೊಂಡು ಹೋಗಿದ್ದು ಅದು ಇವತ್ತು ಅದಕ್ಕೆ ಬಾಗ್ಲ ಫಿಕ್ಸ್ ಮಾಡಿಲ್ಲ ಮಾಡಿಲ್ಲ.
ಓ ಹ್ಞೂ ಮಾಡಿಲ್ಲ. ಓ, ದೇವರು ಏನೋ ಯೋಚನೆಯಲ್ಲಿ ಬಂದಾಗ ಅಡ್ಡ ಆಯ್ತು ಅಂತ.
ಹಾಂ ಹಾಂ ಅಡ್ಡ ಆಯಿತು ಬಾಗ್ಲು, ಆ ಅಡಚಣೆ ಆಯ್ತು ಅವನಿಗೇನೋ.
ಅಡಚಣೆ ಆಗ್ಬಾರ್ದು ಅಂತ
ಓ, ಶಿವನಿಗೆ ಗಣೇಶ ಅಡ ಅಡಚಣೆ ಆದಂಗೆ.
ಅವನು ಬಂದಿದ್ದ ಹಾಂ ಅಡಚಣೆ ಆದಾಗ ಅವನು ಅವಾಗ ಒದ್ದಿದ್ದ ಬಾಗ್ಲು ಕಿತ್ಕೊಂಡು ಹೋಗಿರೋದು, ಅದು ಇದುವರೆಗೂ ಫಿಕ್ಸ್ ಮಾಡಿಲ್ಲ, ಹಾಗೆ ಹಾಗೇ ಇದೆ ಅದು.
ಆ ಅದು ಆ ಪ್ರತೀತಿ ಹಾಗೆ ಬಂದಿದೆ.
ಅದು ಯಾವಾಗ ಆಗಿದ್ದೋ ಏನಾಗಿದ್ದೋ ಅದು ಒಂದು ನಿಯಮ ಹಾಗೆ ಉಳಿದಿದೆ ಅದು.
ಹ್ಮ್ ಈಗ ಈಗ ದೇವರಿಗೆ ಬೆಲೆ ಬಾಳುವಂಥದ್ದು ಏನಾದರೂ ಹಾಕಿರ್ತೀರಾ ನೀವು?
ಇಲ್ಲ,
ಇಲ್ಲ,
ಇಲ್ಲ.
ನಾವೇನೂ ಹಾಕಿಲ್ಲ. ಅವನಿಗೆ ಅಭಿಷ್ ಅವನಿಗೆ ಅಭಿಷೇಕ ಮಾಡೋದು, ಪೂಜೆ ಮಾಡೋದು.
ಅದಕ್ಕೆ ನಿಮ್ಗೆ ಪ್ರಶ್ನೆ ಬರ್ಬೋದು, ದೇವಸ್ಥಾನ ಬಾಗಿಲು ಹಾಕಿಲ್ಲ ಅಂದ್ರೆ ಅಲ್ಲೇನು.
ಗ್ರಾಮದಲ್ಲಿ ಇರುತ್ತೆ, ಗ್ರಾಮದಲ್ಲಿ ಇರುತ್ತೆ.
ಅಲ್ಲಿ ಗ್ರಾಮ ಗ್ರಾಮದೊಳಗೆ ಅವನು ಅವನ ಒಂದು ಮೂರ್ತಿ ಇಟ್ಕೊಂಡಿದ್ದೀವಿ. ಅವನಿಗೆ ಏನೇನು ಬೇಕೋ ಅವನು ಒಡವೆ ವಸ್ತು ಏನಿದೆಯೋ ಅವನದೆಲ್ಲ ಅದು ಊರೊಳಗಡೆ ಇದೆ.
ಹ್ಮ್ ಹಾ ಹ್ಮ್ ಓಕೆ.
ಇಲ್ಲಿ ಏನು ನಾವು ಇದು ಮಾಡಲ್ಲ.
ಇಲ್ಲಿ ಅಂದ್ರೆ ಪ್ರತಿಷ್ಠಾಪನೆ ಅಂದ್ರೆ ಅಲ್ಲೂ ಒಂದು ಪುಟ್ಟು ವಿಗ್ರಹ ಇದೆ.
ಹ್ಞೂ ಹೌದು,
ಸೊ
ವಿಗ್ರಹ ಐತಿ
ಹ್ಞೂ
ಏನೇ ಈ ದೇವರ ಒಡವೆಗಳು ವಸ್ತ್ರಗಳು ಅಂತ ಇದ್ರು ಅದು ಊರು ಒಳಗಡೆ
ಅದು
ಊರೊಳಗಡೆ,
ಇದೆ, ನಿಮ್ಮ ಮನೇಲೇ ಇದೆ,
ಊರೊಳಗಡೆ ಹೌದು. ಹಾಂ ಹೌದು,
ನಮ್ಮನೆ ಮನೆಯಲ್ಲಿ
ಪೂಜಾರಿ ಆ ಪೂಜಾರ ಮನೇಲೇ ಇದೆ.
ನಮ್ಮ ಪೂಜಾರರು ಮನೆ ಒಳಗಡೆ ಅದನ್ನು ಇಟ್ಟಿರ್ತೀವಿ. ಇಲ್ಲಿ ಅವನು ಅವನ ಪ್ರತಿಷ್ಠಾಪನೆ ಆಗಿರೋ ಒಂದು ವಿಗ್ರಹ ಮಾತ್ರ ಇಲ್ಲಿ ಇರುತ್ತೆ.
ಓಕೆ, ಬಟ್ ಏನೇ ಉತ್ಸವ ಇದ್ರು ನೀವು ಇಲ್ಲೇ ಮಾಡ್ತೀರ, ಅಲ್ಲಲ್ಲ ಸ್ಟಾರ್ಟ್ ಮಾಡ್ತೀರಿ.
ಇಲ್ಲೇ ಮಾಡ್ತೀವಿ. ಅಲ್ಲಿ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡೋದು ಅಲ್ಲಿಂದ ಅಲ್ಲಿಂದ ಸ್ಟಾರ್ಟ್ ಮಾಡಿ ಆ ದೇವರ ಮೆರವಣಿಗೆ ಬಂದು ಅಲ್ಲಿ ಹೊಳೆ ಹತ್ರಕ್ಕೆ ಬಂದು, ತೊರೆ ಇದೆಯಲ್ಲ ಅಲ್ಲಿ ಹೊಳೆ ಹತ್ರ ಬಂದು ಅಲ್ಲಿ ಹೊಳೆ ಪೂಜೆ ಮಾಡಿ ಅಲ್ಲಿಂದ ಬಂದು ಇಲ್ಲಿ ನಾವು ಏನಿದ್ರು ಉತ್ಸಾಹ ಇಲ್ಲಿ ಮಾಡ್ತೀವಿ.
ಓ ಹಾ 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 ಮಾಡ್ತೀರಿ ಮಾಡ್ತೀರಿ,
ಹಾಂ ಆಮೇಲೆ ಇಲ್ಲಿ ಮುಗಿಸ್ಕೊಂಡು ಮತ್ತೆ ದೇವ್ರು ತಗೊಂಡು ಅಲ್ಲಿ ಊರಿಗೆ ಹೋಗ್ತೀವಿ.
ಅಲ್ಲಿಗೆ ಹೋಗ್ತೀರಿ.
ಇವರು ಪೊರ
ಹ್ಞೂ
ಓ, ಪರಾಯ.
ಮಾಡಿರಿ, ಪೊರ ಮಾಡಿರಿ, ಹೊಳೆ ಪೂಜೆ ಏನಾರ ಮಾಡಿರಿ.
ಹ್ಞೂ ಹಾಂ ಹ್ಞೂ ಆವಾಗ ಆವಾಗ ನಮ್ಮಲ್ಲಿ ಒಂದು ಪ ಪೊರ ಮಾಡಿದಾಗ ಜನನಹಳ್ಳಿ ರಂಗಸ್ವಾಮಿ, ಕೋಡಹಳ್ಳಿ ಆರಿತಮ್ಮ ಆರಿತಮ್ಮ ಈ ಮೂ ಈ ರಾಮದೇವರು ಮೂರು ದೇವ್ರನ್ನೂ ಮೆರವಣಿಗೆ ಮಾಡ್ಕೊ.
ಹ್ಮ್ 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 ಹರಿತಮ್ಮ, ವರ್ಕೇರಿ
ಇಲ್ಲ ಇಲ್ಲ
ಇಲ್ಲ ಇಲ್ಲ, ಹಾಗೇನಿಲ್ಲ,
ಅದು ಬರಲ್ಲ.
ಇಲ್ಲ, ಹೊರಕೆರಮ್ಮ ಬರಲ್ಲ.
ಇಲ್ಲ ಇಲ್ಲ,
ಹಾಂ ಬರಲ್ಲ.
ಓ
ಈ ಇವು ಮೂರು ಇದಕ್ಕೆ ಸಂಬಂಧಪಟ್ಟವು ಈ ಮೂರು ದೇವರು.
ಹೊರಕೆರಮ್ಮ ಊರೊಳಗೆ ಮಾತ್ರ.
ಓ ಬೆಟ್ಟದ
ಹೊರಕೆರಮ್ಮ
ಇಲ್ಲ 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 ಇಲ್ಲ,
ರಂಗಸ್ವಾಮಿ ಇದೆಯಲ್ಲ ಅಲ್ಲಿ.
ಇಲ್ಲ, ಇಲ್ಲಿ ಜನನಹಳ್ಳಿ ರಂಗಸ್ವಾಮಿ.
ಇನ್ಯಾವ ಇಲ್ಲ, ಮೂರೇ ಮೂರೇ,
ಅದು ಊರೊಳಗೆ ಬರುತ್ತೆ. ಅಂದ್ರೆ ಯಾರು ಸೇವೆ ಮಾಡಿ
ಹ್ಞೂ
ಇಲ್ಲಿ
ಅದು ಬೇರೆ ಸಪ್ರೇಟ್.
ಬರುತ್ತೆ.
ಬರಲ್ಲ, ಇಲ್ಲಿ ಬರಲ್ಲ.
ಆ, ಇತ್ತೀಚೆಗೆ ಯಾರೋ ಕರ್ಕೊಂಡು ಬಂದಿದ್ರಲ್ಲ, ಕುಮಾರಣ್ಣ ಅವ್ರು ಏನೋ ಅವ್ರು
ಜನನಹಳ್ಳಿ ರಂಗಸ್ವಾಮಿ ಇಲ್ಲಿ ಬರ್ತಾನೆ.
ಹಾ,
ಹ್ಞೂ
ಕರ್ಕೊಂಡು ಬಂದಿದ್ರು.
ಮಿಲ್ಟ್ರಿ ಹೇಳಿದ್ರಲ್ಲ,
ಕರ್ಕೊಂಬಂದರೆ ಇಲ್ಲಿ ಬರಲ್ಲ, ಊರೊಳಗೆ ಮಾತ್ರ ಅಷ್ಟೇ.
ಇಲ್ಲಿಗೆ ಬರಲ್ಲ ಅವರಲ್ಲ.
ಇಲ್ಲಿ
ಆದರೆ ಆ ಮೂ ಆ ಇಲ್ಲಿಗೆ ಬರಬೇಕು ಅಂದ್ರೆ ಆ ಎರಡು ದೇವರು ಬರಲೇಬೇಕು.
ಹರಿತಮ್ಮ, ರಂಗಸ್ವಾಮಿ ರಂಗಸ್ವಾಮಿ.
ಜನನಹಳ್ಳಿ ರಂಗಸ್ವಾಮಿ ಹಾಂ
ಇಲ್ಲಿ ಬರ್ಬೇಕು ಅಂದ್ರೆ
ಇಲ್ಲೇನ
ಇಲ್ಲಿ ಬರ್ಬೇಕು.
ಹೊರ ಮಾಡಿ.
ಇಲ್ಲೇನಪ್ಪ ಅಂದ್ರೆ ಒಂದು ಶಾಸ್ತ್ರ ಹೇಳಲ್ಲ, ಒಂದು ಮೈ ಮೇಲೆ ಬರಲ್ಲ.
ಹ್ಞೂ
ಹಾ
ಅಂದ್ಲ ಅದು ಪೂಜೆ ದಿನ ಅಂದ್ಲ ಮಾತ್ರ ತಲೆ ಮೇಲೆ ಒರೆಸ್ತಾ ಮಾತ್ರ ಮೈ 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 ಮೇಲೆ ಬರೋದು, ಇದ್ದಂತೆ ಏನಿಲ್ಲ.
ಹ್ಮ್ ಹ್ಮ್ ಓಕೆ. ಈ ಮೂರ್ ಮಧ್ಯದವ್ರು ಯಾರು ಇರಲ್ಲ, ದೇವರು ಭಕ್ತ ಇಬ್ರೇ.
ಹಾಂ ಅಷ್ಟೇ ಅಷ್ಟೇ. ಇಲ್ಲಿ ಹಾಂ ಇಲ್ಲಿ ಇಲ್ಲಿ ಅದನ್ನು
ಇಲ್ಲಿ ಮೂರನೇ ಮೈ ಮೇಲೆ ಬರೋದು ಏನೂ ಇಲ್ಲ,
ಇಲ್ಲ ಇಲ್ಲ ಇಲ್ಲ,
ಹೇಳ್ತೀನಿ ಇದನ್ನು ಹೇಳ್ತೀನಿ ಅದನ್ನು ಮಾಡ್ತೀವಿ ಇದು ಮಾಡ್ತೀವಿ ಇಲ್ಲ.
ಮಧ್ಯವರ್ತಿ ಯಾರೂ ಇಲ್ಲ.
ಮಧ್ಯವರ್ತಿ ಏನಿಲ್ಲ.
ಅವು ಅವನ ಭಕ್ತಿಯಿಂದ ಅವ ಹೌದು,
ಕೊಡ್ತೀನಿ ಶಾಸ್ತ್ರ ಹೇಳ್ತೀನಿ, ದುಡ್ಡು ಕೊಡಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಅವೇನಿಲ್ಲ,
ಹಾ ಏನು ಇಲ್ಲ.
ಏನೂ ಇಲ್ಲ.
ಅಂತವಿಲ್ಲ.
ಬರೋದು ಅವನ ಭಕ್ತಿಯಿಂದ ಭಕ್ತಾದಿಗಳು ಅವನ್ನ ನೆನೆಯೋದು, ಅವನು ಅವ್ರಿಗೆ ಆಶೀರ್ವಾದ ಮಾಡೋದು ಅಷ್ಟೇ ಬಿಟ್ರೆ ಮಧ್ಯದಾಗ ಯಾರೋ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ, ನಮ್ಮ ಪೂಜಾರೇ ಆಗಲಿ ಬೇರೆಯವರೇ ಆಗಲಿ ಅದನ್ನು ಯಾರಿಗೂ ಯಾರು ಏನೋ
ಹ್ಮ್ ಹಾಂ ಏನೂ ಇಲ್ಲ.
ಕವರ್ ತಗ
ಇದು ಮಾಡಲ್ಲ
ಓಕೆ ಓಕೆ,
ಮಡಿಕೊಳ್ಳಿ ಹಂಗೆ.
ಅಷ್ಟೇ.
ಅಲ್ಲ ಮಡಿಕೆ ಮಡಿಕೆ ಹಂಗೆ.
ಇದು ತಪ್ಪು ಸರಿ ಅಂತ ಹೇಳಕ್ ಹೋಗಲ್ಲ, ಬಟ್ ಅವರವ್ರ ನಂಬಿಕೆಗೆ ಬಿಟ್ಟಿದ್ದು. ಬಟ್ ಈ ದೇವ್ರದ್ದು ಹಂಗಿಲ್ಲ.
ಹ್ಞೂ ಆಮೇಲೆ
ಯಾಕಂದ್ರೆ ನಿಮ್ಮ ಹಳ್ಳಿ ಕಡೆ ನೋಡಿರ್ತೀರಿ ಅಥವಾ ನಿಮ್ಮ ಊರಲ್ಲಿ ಮೈ ಮೇಲೆ ಬರೋದೆಲ್ಲ ಇರುತ್ತೆ.
ಇರ ಇರ
ಸೊ ತಪ್ಪು ಸರಿ ಇಲ್ಲಿ ಪ್ರಶ್ನೆ ಪಾಪ ಅವ್ರು ಅದನ್ನೇ ಹೇಳ್ತಿಲ್ಲ, ಇಲ್ಲ ಅಂತ ಪ್ರತೀತಿ
ತೆಗಿಬೇಡ ಇರು.
ಹ್ಞೂ
ಇಲ್ಲ. ಹ್ಮ್
ಈಗ ಜನ್ನಳ್ಳಿ ರಂಗಸ್ವಾಮಿ ಬ ಬಸವ ಬರ್ತದೆ, ದೇವ್ರು ಬರ್ತದೆ ಅಂತೀವಿ.
ಹ್ಮ್
ಆವಾಗ ಬಂದಾಗ ಅಲ್ಲಿ ಬಸವಣ್ಣನ ಕಟ್ಕೊಳ್ಳೋರು, ಈ ಕಡೆ ಆರಿತಮ್ಮವ್ರು ಮಾಡ್ಕೊಳ್ತಾರೆ ಅಂತ ಇದ್ದರು.
ಹ್ಮ್ ಹ್ಮ್
ಈ ಥರ ಪರ ಮಾಡಿದಾಗ ಇಲ್ಲಿ ಇದು ಮಾಡ್ತಾಯಿದ್ರು ಅಂತ.
ಓಕೆ, ಅಲ್ಲಿ ಪೂಜೆ ಇದನ್ನ ಮಾಡಿಬಿಟ್ಟಿದ್ದಾರೆ,
ಹ್ಞೂ, ಮುಚ್ಚು ಇದು ವಾರಕ್ಕೊಂದ್ಸತಿ ಅಲ್ವಾ?
ಹಾಕಿದ್ದಾರೆ. ಓ ಹೌದಾ, ಇದು ಅರ್ಧ, ಇದು ಅರ್ಧ ಈಗ ಇತ್ತೀಚೆಗೆ
ಮಾಡಿ
ಹ್ಞೂ ಅಲ್ಲಿ ಈಗ ಮೂವತ್ತ ಎಂಟು ವರ್ಷನೇನೋ ಆಯಿತು.
ಇದು ಇದು ಇಷ್ಟು ಮಾತ್ರ ಮೇಲ್ಗಡೆ
ಮೂವತ್ತೆಂಟು ವರ್ಷದಾಗೆ
ಅಲ್ಲಲ್ಲ, ಈ ಇಲ್ಲಿಂದ ಇತ್ತಾಗೆ ಏನೋ ಎಕ್ಸ್ಟ್ರಾ ಕಟ್ಟಿದ್ರಂತಲ್ಲ,
ಇಲ್ಲ ಇಲ್ಲ ಎಕ್ಸ್ಟ್ರಾ ಏನೂ ಕಟ್ಟಿಲ್ಲ, ಇದು ನವೀಕರಣ ಮಾಡಿದ್ದು ಅಷ್ಟೇ.
ಎಲ್ಲ ಚೋಳರು ಚೋಳರು ಕಟ್ಟರು.
ಹ್ಞೂ ಅದು ಕಟ್ಟಿದ್ದೆಲ್ಲ ಅವಾಗಲೇ ನಾವು ಚಿಕ್ಕದ್ರಾಗ ನೋಡಿದ್ದು, ಸುಣ್ಣ ಹೊಡಿತಿದ್ರು.
ನವೀಕರಣ ಮಾಡಿದ್ದು. ಹ್ಮ್ ಹಾಂ
ಇದು ನಾವು ಕಂಡ ಮೇಲೆ ಇದನ್ನೆಲ್ಲ ಹ್ಞೂ ಇದೊಂದು ನಲವತ್ತು ವರ್ಷದ ಒಳಗಡೆಯ ನಾವು ನೋಡಿ ಸಾವಿರದ ಒಂಬೈನೂರ ತೊಂಬತ್ತರಾಗೆ.
ಹಾಂ, ಇದನ್ನು ಈಗ ಮಾಡಿದ್ದು ಅಂತ. ಹ್ಮ್ ಓ, ಇದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ.
ಹಾಂ ಸಾವಿರದ ಒಂಬೈನೂರ ತೊಂಬತ್ತನಾಗೆ ನವೀಕರಣ ಮಾಡಿದ್ದು ಅವಾಗೊಂದ್ಸರಿ.
ಓಕೆ, ಇದು ಸಾವಿರದ ಒಂಬೈನೂರ ತೊಂಬತ್ತು ಇಡೀ ದೇವಸ್ಥಾನದ ನಿರ್ಮಾಣ ಅಲ್ಲ, ಬಟ್ ನವೀಕರಣ ನವೀಕರಣ ಅದು ಏನೋ ಒಂದು ಈಗ ಹೆಂಗೆ ಇಡೀ ದೇವಸ್ಥಾನವನ್ನೇ ಬದಲಿಸ್ತಿ ಇದು ಮಾಡ್ತಿದ್ದಾರೋ ಆಗ ಒಂದು ಕಾಲದಲ್ಲಿ ಒಂಚೂರು ಚೇಂಜ್ ಮಾಡಲಾಯಿತು ಚೆನ್ನಾಗಿ.
ಹ್ಞೂ ನವೀಕರಣ ಅಷ್ಟೇ. ಇದು ದೇವಸ್ಥಾನ ಕಟ್ಟಿದ್ದು ಎಂಬ ಎಂಟುನೂರು ವರ್ಷದ ಹಿಂದೆ ಇತಿಹಾಸ. ಹಾಂ ಸ್ವಲ್ಪ ಚೇಂಜ್ ಮಾಡಿತ್ತು. ಫಸ್ಟು ಎಲ್ಲ ಒಂಥರ ವೈಟ್ ವೈಟು ಪೇಂಟ್ ಇತ್ತು, ಕಲರ್ ಪೇಂಟ್ ಇರಲಿಲ್ಲ ಹಿಂದೆ.
ಹಾಂ, ಓ
ಆ ಸಾವಿರದ ಒಂಬೈನೂರ ತೊಂಬತ್ತರಾಗೆ ಈ ಕಲರ್ ಪೇಂಟ್ ಥರ ಮಾಡಿ ಇದನ್ನೆಲ್ಲ ಒಂದು ಸ್ವಲ್ಪ ಸಿಮೆಂಟ್ ಮಾಡಿ ಒಂದು ನವೀಕರಣ ಮಾಡಿದ್ದು ಫಸ್ಟೇ.
ಹಾಂ ಹಾಂ, ಈಗ ನಿಮ್ಮ ತಂದೆಂದಿರ ಕಾಲದಲ್ಲಿ ತಂದೆಯ ಕಾಲದಲ್ಲಿ.
ಹಾಂ ನಮ್ಮ ತಂದೆದಿರ ಕಾಲದಾಗೆ.
ಓಕೆ ಓಕೆ,
ಇದು ಹಿಂದೆ ಮಾಡಿದ್ದು ಎಂಟುನೂರು ವರ್ಷ ಅಂತಾರೆ, ಅದು ನಮಗೆ ಗೊತ್ತಿಲ್ಲ.
ಓ ಚೋಳರ ಕಾಲ ಅಂತಾರೆ.
ಹಾಂ ಈಗ ಇದನ್ನು ಒಂದು ತೊಂಬತ್ತರಾಗೆ ಅದನ್ನು ನವೀಕರಣ ಮಾಡಿದ್ದು ಅಷ್ಟೇ.
ಹಾಂ, ನವೀಕರಣ ಮಾಡಿ.
ಇನ್ನು ದೇವಸ್ಥಾನ ಆಗಿದೆ ಹಾಗೆಯೇ. ಹಾಂ ಇದನ್ನೆಲ್ಲ ಒಂದು ಸ್ವಲ್ಪ ಇವೆಲ್ಲ ವಿಗ್ರಹಗಳು ಎಲ್ಲ ಒಡೆದೋಗಿದ್ದು ಅವೆಲ್ಲನೂ ಒಂದು ಸ್ವಲ್ಪ ಆರ್ಚರ್ ಮಾಡಿ ಅವನ ವಿಗ್ರಹ ಒಂದು ಸ್ವಲ್ಪ ಇದು ಮಾಡಿ ಕಲರ್ ಹೊಡೆದು.
ಹ್ಞೂ ಹಾಂ
ಫಸ್ಟು ಬರೀ ವೈಟ್ ಪೇಂಟ್ ಇತ್ತು, ವೈಟ್ ಸುಣ್ಣ ಇತ್ತು.
ಹಾಂ ಹಾಂ ಹಾಂ
ಇವ ಆಮೇಲೆ ಕಲರ್ ಮಾಡಿದ್ದು ತೊಂಬತ್ತರಾಗೆ.
ಕಲರ್ ಮಾಡಿದ್ದು.
ಹ್ಞೂ
ಓಕೆ, ಇಲ್ಲಿ ಇದು ಯಾವುದೇ ಜಾತಿ ಜನಾಂಗ ಧರ್ಮ ಲಿಂಗ ಭೇದವಿಲ್ಲದೆ ದೇವರ ದರ್ಶನಕ್ಕೆ ಸರ್ವರಿಗೂ ಮುಕ್ತ ಪ್ರವೇಶ.
ಇದೊಂದು ನಮ್ದು ಟ್ರಸ್ಟ್ ಒಂದು ಇದು ತಗೊಂಬಿಡಿ. ಕವರ್ ಕಿತ್ತಾಕು, ಕವರ್ ಕಿತ್ತಾಕೊಡು.
ಓಕೆ,
ಆದರೆ ಅವರವರ ಭಕ್ತಿಗೆ ಬಿಟ್ಟಿದ್ದೀವಿ, ಅದನ್ನು ಬಿಟ್ಟಿದ್ದೀವಿ, ಅವ್ರಿಗೆ ಬಿಟ್ಟಿದ್ದೀವಿ ನಾವು ಅದನ್ನು.
ಬಿಟ್ಟಿದ್ದು. ಓಕೆ, ಬರೋದು ಹೋಗೋದು ಅವ್ರಿಗೆ ಬಿಟ್ಟಿದ್ದು. ಓಕೆ,
ಇದೆ ಕವರ್ ಕಿತ್ತಾಕು.
ನೀವು ಬರಲೇಬೇಕು, ನೀವು ಹೋಗಲೇಬೇಕು ಅದಿಲ್ಲ, ಅದು ಯಾರೂ ಬರಲ್ಲ ಬರಲ್ಲ.
ಕೇಳಕ್ಕೆ ಹೋಗಲ್ಲ ಅಂತ ಇಲ್ಲ ಇಲ್ಲ. ಸತ್ಯ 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 ಸತ್ಯ.
ಅದಕ್ಕೆ ನಾವು ಅದನ್ನು ಯಾರಿಗೂ ನಾವು ಇದು ಮಾಡ ಹ್ಞೂ ಅಲ್ಲ, ಅದನ್ನು ಬಿಟ್ಬಿಟ್ಟಿದ್ದೀವಿ ಅದನ್ನು.
ಅದೊಂದು ವಿಶೇಷ ಟಾಪಿಕ್ ಅಲ್ಲ ಅದು. ಅದು ಬಂದರೆ ಬರ್ಬೋದು ಅಷ್ಟೇ ಅಷ್ಟೇ.
ತಕೊಂಡ್ರಾ?
ತಗೊಂಡ್ರೆ ಬನ್ನಿ, ಇಲ್ಲೆಲ್ಲ ಒಟ್ಟಿಗೆ ನಿಂತ್ಕೊಂಡು ನಾವು ಲಾಸ್ಟ್ ಒಂದು ಇದನ್ನ ತಗೊಂಡ್ಬಿಡ್ತೀವಿ.
ವೀಕ್ಷಕರೇ ನಮಸ್ಕಾರ. ಇವತ್ತು ನಾನಿರೋದು ದೊಡ್ಡಮಾರ್ಗನಹಳ್ಳಿ, ನಮ್ಮ ಪಕ್ಕದ ಊರು ಶ್ರೀ ರಾಮದೇವರ ದೇವಸ್ಥಾನದ ಸನ್ನಿಧಿಯಲ್ಲಿದ್ದೀನಿ. ಒಂದು ಬಹಳ ಸದುದ್ದೇಶವನ್ನಿಟ್ಟುಕೊಂಡು ಈ ದಿನ ನಾನು ಇಲ್ಲಿಗೆ ಬಂದಿದ್ದೀನಿ. ನಿಮ್ಮಲ್ಲಿ ನಾನು ಕೇಳಿಕೊಳ್ಳೋದು, ಎಷ್ಟೊತ್ತು ವಿಡಿಯೋ ನೋಡಿದ್ದೀರಿ, ಮತ್ತು ನೀವು ಈ ದೊಡ್ಡಮಾರ್ಗನಹಳ್ಳಿ ಗ್ರಾಮಸ್ಥರೆಲ್ಲರೂ ಅಥವಾ ಅಲ್ಲಿನ ಯುವಕರೆಲ್ಲರೂ ಸುತ್ತಮುತ್ತಲಿನ ಆ ರಾಮದೇವರ ಒಕ್ಕಲು ಅಥವಾ ಅವರ ಭಕ್ತಾದಿಗಳೆಲ್ಲ ಸೇರಿ ಒಂದು ದೊಡ್ಡ ಉದ್ದೇಶವನ್ನು ಇಟ್ಟುಕೊಂಡು ಹೊರಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ನಮ್ಮ ಕೈಲಾದಷ್ಟು ಮಟ್ಟಿಗೆ ನೋಡಿ, ಕಡೆಗೆ ನಮ್ಮನ್ನು ಮಣ್ಣಲ್ಲಿ ಹಾಕ್ತಾರೆ, ನಮ್ಮ ಮೂಳೆನೂ ಉಳಿಯೋದಿಲ್ಲ. ಆದರೆ ಬದುಕಿದ್ದ ಸಮಯದಲ್ಲಿ ನಾವು ಏನೋ ಒಂದು ಇಂತಹ ದೊಡ್ಡ ಸಂಕಲ್ಪಗಳಿಗೆ ಒಂಚೂರು ನೆರವಾದರೆ, ಅಥವಾ ಒಬ್ಬರಿಗೆ ಒಂದು ರೂಪಾಯಿ ಕೊಟ್ಟರೆ, ಅಥವಾ ಇಂಥದ್ದೇನೋ ವಿಚಾರಗಳಿಗೆ ನಮ್ಮ ಕೈಲಾದಷ್ಟು ದಾನ ಧರ್ಮಗಳನ್ನು ಮಾಡಿದ್ರೆ ನಮ್ಮ ನಂತರವೂ ಉಳಿಯುವುದೇನು ಅಂದರೆ ನಾವು ಕೊಟ್ಟಿದ್ದ ದಾನ ಧರ್ಮಗಳು. ನಾವು ಉಳಿಯುವುದಿಲ್ಲ, ಆದರೆ ನಾವು ಇಂತಹ ಸಮಯಗಳು ಬಂದಾಗ ದೇವರು ನಮಗೆ ಉಪಕಾರ ಮಾಡಲಿಕ್ಕಿಂಥದ್ದೊಂದು ಅವಕಾಶ ಕೊಟ್ಟಿದ್ದಾನೆ ಅಂತ ಭಾವಿಸೋದೇ ಧರ್ಮ ಅಂತ ನಾನು ಅಂದುಕೊಳ್ತೀನಿ. ಹಾಗಾಗಿ ದಯವಿಟ್ಟು ಈ ಶ್ರೀ ರಾಮದೇವರ ಸೇವಾ ಸಮಿತಿ ಟ್ರಸ್ಟ್ ವತಿಯಿಂದ ಎರಡು ಕೋಟಿ ವೆಚ್ಚದ ಒಂದು ದೇವಸ್ಥಾನದ ಯೋಜನೆಯನ್ನು ಏನು ಹಮ್ಮಿಕೊಂಡಿದ್ದಾರೆ, ಇದು ಬಹಳ ಚಿಕ್ಕ ಕನಸಂತೂ ಖಂಡಿತ ಅಲ್ಲ. ಹಾಗಾಗಿ ನೀವು ಕೂಡ ಈ ಭಗವಂತನ ಕೃಪೆಗೆ ಪಾತ್ರರಾಗಿ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ನಾನು ಕೇಳ್ಕೊಳ್ತಾ, ಡಿಸ್ಕ್ರಿಪ್ಷನ್ನಲ್ಲಿ ಇದರ ಕುರಿತಂತೆ ಇವರ bank account number, I F S C code, branch address ಎಲ್ಲವೂ ಕೂಡ ಇರುತ್ತೆ. ದಯವಿಟ್ಟು ನೀವು ಈ ದೇವಸ್ಥಾನಕ್ಕೆ ನಿಮ್ಮ ಕೈಲಾದಷ್ಟು ದೇಣಿಗೆಯನ್ನು ನೀಡಿ ಕೃತಾರ್ಥರಾಗಲಿಕ್ಕೆ ನಿಮಗೊಂದು ಅವಕಾಶ ಅಂತ ದಯವಿಟ್ಟು ಭಾವಿಸಿ. ಹಾಗೂ ನಾವೆಲ್ಲರೂ ಕೂಡ ಇಂತಹ ಸಮಯವನ್ನು ಸರಿಯಾಗಿ ಸದುಪಯೋಗ ಮಾಡಿಕೊಳ್ಬೇಕು. ನಿಮ್ಮೆಲ್ಲರಿಗೂ ಭಗವಂತ ರಾಮಚಂದ್ರನ ಅನುಗ್ರಹ ಇರಲಿ ಅಂತ ಕೇಳ್ಕೊಳ್ತಾ, ಮತ್ತು ಈ ಜಾಗಕ್ಕೆ ಬಂದಾಗ ನಾವು ಹುಟ್ಟಿ ಬೆಳೆದಿದ್ದ ಜಾಗ ಹೌದು, ಆದರೆ ಇವರೆಲ್ಲರೂ ನಮ್ಮನ್ನಷ್ಟು ಪ್ರೀತಿಯಿಂದ ಕಂಡಿದ್ದಾರೆ. ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ನಮಸ್ಕಾರ ಮಾಡ್ತೀನಿ, ಮತ್ತು ಬಂದು ವಿಡಿಯೋ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ. ಮತ್ತು ಇದು ಓಪನ್ ಆಗೋ ಸಮಯದಲ್ಲಿ ನಾನು ಖಂಡಿತ ಮತ್ತೆ ವಿಡಿಯೋ ಮಾಡ್ತೀನಿ, ನಾನು ಬರ್ತೀನಿ ಮತ್ತು ನಿಮ್ಮನ್ನು ಕೂಡ ನಾನು ಆಹ್ವಾನ ಮಾಡ್ತೀನಿ ಅಂತ ಹೇಳ್ತಾ ಮತ್ತೆ ಸಿಗೋಣ. ದಯವಿಟ್ಟು ಮರಿಬೇಡಿ, ನಿಮ್ಮ ಕೈಲಾದ ನೂರು ರೂಪಾಯೋ ಸಾವಿರ ರೂಪಾಯೋ ಎಷ್ಟೋ ನಿಮ್ಮ ಕೈಲಾದಷ್ಟು ಮಾಡಿ. ಮತ್ತು ನಾನು ಲೈವಲ್ಲಿ ಅಥವಾ ನನ್ನ ಎಲ್ಲ ಕಾರ್ಯಕ್ರಮಗಳಲ್ಲೂ ಮತ್ತೆ ಮತ್ತೆ ಇದ್ರ ಬಗ್ಗೆ ಕೇಳ್ಕೊಳ್ತೀನಿ. ಬಹುಶಃ ನಾವೇನೋ ಮಾಡ್ತಿದ್ದೀವಿ ಉಪಕಾರ ಅಂತಲ್ಲ, ನಮಗೆ ಹೀಗೆ ಮಾಡಲಿಕ್ಕೆ ನಮಗೊಂದು ದೇವರು ಶಕ್ತಿ ಕೊಟ್ಟಿದ್ದಾಗ ನಾವು ಮಾಡಬೇಕು ಅಂತ ಅಷ್ಟೇ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಉಪಕಾರವನ್ನು ಮಾಡುವುದನ್ನು ಮರಿಬೇಡಿ. ಎಲ್ರಿಗೂ ಶುಭವಾಗಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.